ಎಲ್ಲ ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ಇವತ್ತು ದಿನ ಕಾಶ್ಮೀರದಲ್ಲಿ ಪಹಲ್ಗಾಂವ್ ಏನು ಗಲಭೆ ನಡೆದಿದೆಯೋ ಅದ್ರ ಕುರಿತು ನಮ್ಮ ಸೋನು ನಿಗಮ್ ಏನಿದಾರೋ ಒಂದು ಖಾಸಗಿ ಒಂದು ಕಾಲೇಜಿನಲ್ಲಿ ನಡೆದ ಮ್ಯೂಸಿಕಲ್ ನೈಟಲ್ಲಿ ಒಂದು ವರ್ಡ್ ಯೂಸ್ ಮಾಡಿಬಿಟ್ಟಿದ್ದಾರೆ. ಇಂಥ ಕನ್ನಡದವರು ಇದ್ದಾಗಲೇ ಅದಕ್ಕೋಸ್ಕರನೇ ಹಿಂಗೆ ಪಹಲ್ಗಾವಲ್ಲಿ ಇದಾಯಿತು, ಗಲಭೆ ಆಯಿತು. ಹಂಗಾಗಿ ಅಂತ ಅಂದಾಗ ಅವರು ಅಟ್ಲೀಸ್ಟ್ ನಾವು ತಪ್ಪು ಮಾಡಿದ್ವಿ, ತಪ್ಪು ಅಂದಿದ್ವಿ ಅಂತಲೂ ಅವ್ರ ಗಮನಕ್ಕೆ ಬಂದಿಲ್ಲ. ಎರಡನೇದು ಅವ್ರು ಫೇಸ್ಬುಕ್ಕಲ್ಲಿನೂ ಬಿಟ್ಟಿದ್ದಾರೆ, ಅದರಲ್ಲೂ ಅವರು ಅಲ್ಲಿ ಗೂಂಡಾಗಳ ಥರ ವರ್ತಿ ವರ್ತಿಸಿದ್ರು, ಅದಕ್ಕೋಸ್ಕರ ನಾನು ಮಾತಾಡಿದೆ ಅನ್ನೋದು ಬಂತೇ ಹೊರ್ತು ನಾವು ಅನ್ಕೊಂಡ್ವಿ ಅವರು ಸಾರಿ ಕೇಳ್ಬೋದೇನೋ ಅಂತೇಳಿ. ಆದರೆ ಇಲ್ಲಿವರೆಗೂ ಅವರಿಂದ ಏನು ಪಶ್ಚಾತ್ತಾಪನೇ ಇಲ್ಲ, ಯಾವುದೋ ರೀತಿಯ ಕ್ಷಮಾಪಣೆನೂ ಆಗಿಲ್ಲ. ನಮ್ಮಲ್ಲಿ ಈಗ ಇವತ್ತಿನ ದಿನ ಎಲ್ಲ ಕನ್ನಡ ಪರ ಸಂಘಟನೆಗಳು ಹಾಗೂ ನಮ್ಮ ಇವತ್ತಿನ ದಿನ ಎಲ್ಲರೂ ನಮ್ಮ ಅಂಗಸಂಸ್ಥೆ ಅಧ್ಯಕ್ಷರುಗಳಿದ್ದಾರೆ, ಮ್ಯೂಸಿಕ್ ಡೈರೆಕ್ಟರ್ಗಳು ಇದ್ದಾರೆ, ಪ್ರೊಡ್ಯೂಸರ್ ಅಸೋಸಿಯೇಷನ್ ಅವರು ಇದ್ದಾರೆ, ಡೈರೆಕ್ಟರ್ ಅಸೋಸಿಯೇಷನ್ ಅವರು ಇದ್ದಾರೆ. ಎಲ್ಲರೂ ಎಲ್ಲರೂ ಜೊತೆಗೂಡಿ ಒಂದು ತೀರ್ಮಾನ ತಗೊಂತಾ ಇದ್ವಿ. ಈ ಕ್ಷಣದಿಂದಲೇ ಅವ್ರಿಗೆ ನಾನ್ ಕೋಪರೇಷನ್ ಅಸಹಕಾರ ತೋರಿಸ್ಬೇಕಂತೇಳಿ ಈ ಇವತ್ತಿಂದ ಯಾರೇ ಆಗಲಿ ಅವ್ರದ್ದು ಸಾಂಗ್ ಕರೆಯೋದಾಗ್ಲಿ, ಅವ್ರ ಹತ್ರ ಸಾಂಗ್ ಮಾಡಿಸೋದಾಗ್ಲಿ, ಯಾವುದೇ ರೀತಿಯ ಅವ್ರಿಗೆ ಅವ್ರ ಜೊತೆಗೆ ನಾವು ಚಟುವಟಿಕೆ ಮಾಡಬಾರ್ದು ಅಂತೇಳಿ ನಾವು ತೀರ್ಮಾನ ಮಾಡ್ಕೊಂಡಿದ್ವಿ. ಇನ್ನು ಮುಂದಿನ ಎರಡು ಮೂರು ದಿನಗಳಲ್ಲಿ ಎಲ್ಲ ಇವ್ರನ್ನ ಕರೆದು ಯಾವ ರೀತಿ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು, ಯಾವ ರೀತಿ ಅವ್ರನ್ನ ನಾವು ಯಾವ ರೀತಿ ಅವ್ರನ್ನ ನಮ್ಮಿಂದ ದೂರ ಇಡೋಕೆ ಅವರು ಬೇಸರತ್ತಾಗಿ ನಮಗೆ ಕ್ಷಮ ಕೇಳೋವರೆಗೂ ಅವ್ರನ್ನ ನಾವು ಇಲ್ಲಿ ಹತ್ರ ಸೇರಿಸೋದಿಲ್ಲ. ನಮ್ಮ ಕರ್ನಾಟಕ ಜನತೆ ಎಷ್ಟು ಮುಗ್ಧರೋ, ಎಷ್ಟು ಸ್ವಾಭಾವಿಕ ಅಷ್ಟೇ ಕೆರಳ್ಬಿಟ್ಟಿದ್ದಾರೆ ಇವತ್ತಿನ ದಿನ. ಇಡೀ ಆ ಪಹಲ್ಗಾಮ್ ವಿಷಯನ ಇಡೀ ಭಾರತವೇ ಖಂಡಿಸ್ತಾ ಇದೆ. ಏನು ಅಷ್ಟು ಅಮಾನವೀಯತೆಗೆ ಸಾಯಿಸಿದ್ದಾರೆ, ಅದನ್ನ ಎಂಟೈರ್ ಭಾರತ ಅಲ್ಲದೆ ಬೇರೆ ದೇಶಗಳು ಖಂಡಿಸ್ತಾ ಇದ್ದಾವೆ. ಅಂಥದ್ರಲ್ಲಿ ಯಪ್ಪ ನೀವು ಈ ಥರ ಇರೋದ್ರಿಂದನೇ ಈ ಥರ ಘಟನೆ ಆಯಿತು ಅನ್ನೋದು ಅವ್ರು ಏನು ವಿಶ್ಲೇಷಣೆ ಮಾಡಿದಾರಲ್ಲ, ಅದು ನಿಜವಾಗ್ಲೂ ಭಾರಿ ತಪ್ಪಾಗತ್ತೆ. ಅವ್ರ ಮನಸ್ಸು ಇನ್ನೂ ಅರಿವಾಗಿಲ್ಲ ಅವ್ರಿಗೆ. ಇವತ್ತಿನ ದಿನ ನಾವು ಏನು ಇಲ್ಲೆಲ್ಲ ಸೇರಿದ್ವಲ್ಲ, ಅವರೆಲ್ಲ ಒಂದೇ ತೀರ್ಮಾನ ತಗೊಂಡಿದ್ವಿ. ಏನಂತ, ಅವರು ಏನು ನಮ್ಮ ಸೋನು ನಿಗಮ್ ಏನು ನಮ್ಮಲ್ಲಿ ಹಾಡು ಆಗೋದಾಗ್ಬೋದು, ಅವ್ರ ಹತ್ರ ಆಡ್ಸೋದಾಗ್ಬೋದು, ಮ್ಯೂಸಿಕಲ್ ನೈಟ್ ಮಾಡೋದಾಗ್ಬೋದು, ಯಾರು ಯಾರು ಯಾರೂ ಅವ್ರನ್ನ ಇಲ್ಲಿಗೆ ಕರೀಲೇಬಾರ್ದು ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಯಾರು ಎಲ್ಲರೂ ಇದಕ್ಕೆ ಪಾಲಿಸ್ತಾರೆ ಅಂತೇಳಿ ನಾವು ನಾವು ಅದ್ರ ಅನ್ಕೊಂಡಿದ್ವಿ.
ಸರ್, ಈಗ ಆಲ್ರೆಡಿ ಕೆಲವು ಸಿನಿಮಾಗಳಿಗೆ ಹಾಡಿರ್ತಾರೆ, ಅಂತ ಟೀಮ್ಗಳ ಜೊತೆ ನಾವು ಮಾತಾಡಿದ್ರ ಹಾಡಿದ್ರೆ ಆ ಹಾಡುಗಳನ್ನ ರಿಲೀಸ್ ಮಾಡಕ್ಕೆ ಅವಕಾಶಗಳಿದೆಯಾ?
ಹೇಳಿ ಸರ್. ಹೌದು ಸರ್.
ಅದಕ್ಕೆ ವಿರೋಧ ವ್ಯಕ್ತ ಆದ್ರೆ ಏನ್ ಮಾಡ್ತಾರೆ?
ಸರ್ ನಿಜ ನಿಜ ತಾವು ಈಗ ಏನು ಕೇಳಿದ್ರೆ ಅದಕ್ಕೆ ಹೇಳಿದೆ. ಈಗ ನಾವೆಲ್ಲ ಅವ್ರನ್ನ ಕರಿತಾ ಇದ್ವಿ, ಆಡಿಯೋ ಕಂಪನಿ ಅವ್ರನ್ನ ಕರಿತಾ ಇದ್ವಿ, ಏನು ಇವತ್ತು ರನ್ನಿಂಗ್ ಪ್ರೊಡ್ಯೂಸರ್ಸ್ ಇದ್ದಾರಲ್ಲ ಅವ್ರನ್ನೆಲ್ಲ ಕರೀತಾ ಇದ್ವಿ. ಯಾರು ಯಾರು ಯಾವ ಥರ ಅವ್ರ ಮೇಲೆ ಅವಲಂಬನೆ ಇಟ್ಕೊಂಡಿದಾರೋ ಅದನ್ನೆಲ್ಲ ಚರ್ಚೆ ಮಾಡಿ ಕೂಲಂಕುಷವಾಗಿ ಪರ್ಮನೆಂಟಾಗಿ ಏನಾರ ಒಂದು ಸಜೆಷನ್ ಇದು ಮಾಡೋದಾ ಅನ್ನೋದನ್ನು ನಮ್ಮ ಮೈಂಡಲ್ಲಿದೆ.
ಸರಿ, ಈ ಘಟನೆ ಆದ್ಮೇಲೆ ಅವ್ರನ್ನ
ಅವರು ಕ್ಷಮಾಪಣೆ ಹೇಳದೆ ಇದ್ರೆ ಯಾವ ರೀತಿವರೆಗೂ ನಾವು ಹೋಗೋಕೆ ಸಿದ್ಧವಾಗಿದ್ವಿ.
ಆಯ್ತು, ಈಗ ಘಟನೆ ಆದ್ಮೇಲೆ ಫಿಲಂ ಚೇಂಬರ್ ಇಷ್ಟು ದಿನ ಆದ್ರೂ ಒಂದ್ ಸಂಪರ್ಕ ಮಾಡ್ಬೋದಿತ್ತಲ್ವಾ? ಎಂತೆಂತದ ಸಿನಿಮಾಗಳಿಗೆ ಕರ್ಕೊಂಡ್ಬಂದು ಆಡ್ಸೋರ ಹತ್ರ ಕಾಂಟ್ಯಾಕ್ಟ್ ಇರುತ್ತೆ, ಯಾಕೆ ಮಾಡ್ಲಿಲ್ಲ ಅಂತ?
ಯಾವ ಪ್ರಯತ್ನಕ್ಕೂ ಅವರು
ಸರ್
ಯಾವ ಪ್ರಯತ್ನಗಳು ಮಾಡೇ ಇಲ್ವಾ ಚೇಂಬರ್?
ಸಿಕ್ಕಿಲ್ಲ ಸರ್.
ಸರ್
ನಾವೆಲ್ಲ ಪ್ರಯತ್ನ ಪಟ್ಟಿದ್ದೀವಿ,
ಅಂದ್ರೆ ಚೇಂಬರ್ ಅಷ್ಟೊಂದು ವೀಕಾ ಸರ್?
ಇಲ್ಲ ಇಲ್ಲ ಸರ್, ಇಲ್ಲ ಸಾರಿ,
ಒಂದು ಕಾಂಟ್ಯಾಕ್ಟ್ ಮಾಡಕ್ಕಾಗಿಲ್ವಾ?
ಪ್ರಯತ್ನ ಪಟ್ಟಿದ್ದೀವಿ,
ನಾವು ಆಕ್ಚುಲಿ
ಅದನ್ನೇ ಹೇಳ್ತಾ ಇರೋದು, ಪ್ರಯತ್ನ ಪಟ್ಟು ನಿಮ್ ಕಡೆ ನಿಮ್ಮಿಂದನೇ ಆಗಿಲ್ಲ ಅಂದ್ರೆ ಮತ್ತೆ ಕನ್ನಡಿಗರಿಗೆ ಅವ್ರು ಏನ್ ಮರ್ಯಾದೆ ಕೊಡ್ತಾರೆ ಅಂತ.
ಸಂಪರ್ಕಕ್ಕೆ ಸಿಕ್ಕಿಲ್ಲ, ಸಂಪರ್ಕಕ್ಕೆ ಸಿಕ್ಕಿಲ್ಲ ಸರ್.
ಸರ್, ನಾವೇನಾದ್ರು ಕೇಳಿ ಸರ್, ನಾವು Actually ನಾವು ವೇವ್ಸ್ ಪ್ರೋಗ್ರಾಮ್ಗೆ ಬಾಂಬೆಲಿದ್ವಿ.
Mobile switch off.
ಹಾಗೂ ಕೆಲವು ತಮ್ಮ ಮಿತ್ರರಿಗೆಲ್ಲ ಕೆಲವು ನಮ್ಮ ಸ್ಟೇಟ್ಮೆಂಟ್ಗಳು ಕೊಟ್ಟಿದ್ವಿ. ಭಾರಿ ತಪ್ಪು ಅವ್ರು ಮಾತಾಡಿರೋದು, ಅವ್ರು ಮಾತಾಡಬಾರ್ದಾಗಿತ್ತು
ಸರಿ ಇಲ್ಲ ಸರ್, ಸಂಪರ್ಕ ಮಾಡೋ ಸಾಧ್ಯತೆಗಳಿಲ್ಲ ಅಂದ್ರೆ ಕನ್ನಡ ಸಿನಿಮಾಗಳಿಗೆ ಆಡುವಂತ ಅವಕಾಶಗಳು ಹೆಂಗಾಗುತ್ತೆ?
ನಿಜ.
ಈ ಈ ಇನ್ಸಿಡೆಂಟ್ ಆದ್ಮೇಲೆ ಸಂಪರ್ಕಕ್ಕೆ ಸಿಗ್ತಾ ಇಲ್ಲ ಅವರು.
ಈಗ ಈ ಈ ಇನ್ಸೈಡ್ ಆದ್ಮೇಲೆ ಎಲ್ಲಾನು ಇದು ಮಾಡ್ಕೊಂಡು ಕೂತವ್ರೆ.
ಸರ್, ಇವಾಗ ಅಸಹಕಾರನ ಬ್ಯಾನ,
ಆ
ಬ್ಯಾನ್ ಆಗಲ್ಲ, ಬ್ಯಾನ್ ಆಗಲ್ಲ.
ಅಸಹಕಾರನ ಬ್ಯಾನ
ಅಲ್ಲ, ನೋ ಕೋಆಪರೇಷನ್.
ಅಸಹಕಾರ
ಬ್ಯಾನ್ ಯಾವ ರೀತಿ ಮಾಡಬೇಕು ಅಲ್ಲಮ್ಮ, ಬ್ಯಾನ್ ಯಾವ ರೀತಿ ಮಾಡಬೇಕು, ಎಷ್ಟು ದಿನ ಮಾಡ್ಬೇಕು ಅನ್ನೋದು ನಮ್ಮೆಲ್ಲರ ಜೊತೆ ಚರ್ಚೆ ಮಾಡಿ.
ಎಷ್ಟೋ ದಿನ.
ನಿರ್ಮಾಪಕರಿದ್ದಾರೆ, ಆಡಿಯೋ ಕಂಪನಿಯವರು ಇದ್ದಾರೆ, ಅವ್ರದ್ದು ಕೆಲವು ಅರ್ಧಂಬರ್ಧ ಆಗಿರತ್ತೆ, ಅಂತವೆಲ್ಲ ತಿಳ್ಕೊಂಡ್ಬಿಟ್ಟು ನಾವು
ಸರ್, ಈಗ ಒಂದ್ ವೇಳೆ ಕ್ಷಮೆ ಕೇಳಿದ್ರೆ ಒಂದ್ ವೇಳೆ ಕ್ಷಮೆ ಕೇಳಿದ್ರೆ ಮತ್ತೆ ಅವಕಾಶ ಕೊಡ್ತೀರಾ?
ಸರ್, ಈಗ
ಸರ್ ಬಾಹಿರಂಗವಾಗಿ ಎಂಟೈರ್ ನಮ್ಮ ಕರ್ನಾಟಕದ ಜನತೆಗೆ ಕ್ಷಮಾಪಣೆ ಕೇಳಿದಾಗ ನಾವು ಮಧ್ಯಾಹ್ನ ಚರ್ಚೆ ಮಾಡಿ ಏನ್ ಮಾಡ್ಬೇಕು ಅನ್ನೋದು ನಾವು ತೀರ್ಮಾನ ಮಾಡ್ತೀವಿ.
ಮ್ಯೂಸಿಕ್ ಡೈರೆಕ್ಟರ್ ಕರ್ದಿದ್ದಾರೆ
ಅಲ್ಲ ಸರ್, ಕ್ಷಮೆ ಕೇಳಿದ ತಕ್ಷಣ ಮತ್ತೆ ಅವಕಾಶ ಕೊಟ್ರೆ ಏನು ಅರಿವಾಗುತ್ತೆ ಅವ್ರಿಗೆ?
ಸರ್. ಈಗ ಮ್ಯೂಸಿಕ್ ಡೈರೆಕ್ಟರ್ನ ಮತ್ತೆ ಸಿಂಗರ್ಸ್ ಅನ್ನ ಕರ್ದಿದ್ದೀರಾ, ಅವ್ರಿಬ್ರೇ ಇರೋದಾ?
ಇಷ್ಟು ದಿನ ಆದ್ರೂ ಕೇಳಬೋದಿತ್ತಲ್ವಾ? ಇಷ್ಟು ದಿನಾನೇ ಕೇಳಿಲ್ಲ ಅಂದ್ರೆ
ಬೇರೆ ಮ್ಯೂಸಿಕ್ ಡೈರೆಕ್ಟರ್ಗಳು ಇಲ್ವಾ? ಅವ್ರಿಬ್ರಿಗೆ ನಾವ್ ಇರ್ಲಿಲ್ಲ ಹೇಗೆ?
ಇಲ್ಲ ಇಲ್ಲಮ್ಮ, ಇವತ್ತು ಎಮರ್ಜೆನ್ಸಿ ಕರೆದಿದ್ವಿ.
ಸರ್ ಯಾವ್ದಕ್ಕೆ ಹೋಗುತ್ತೆ?
ಅವರು ಧರ್ಮ ಅವರು ಎಲ್ಲರ ಹತ್ರ ಮಾತಾಡಿದ್ದಾರೆ, ಆನ್ಲೈನ್ ಅಲ್ಲಿ ಮಾತಾಡ್ಕೊಂಡ್ಬಿಟ್ಟು ಔಟ್ಪುಟ್ ಅವ್ರು ಹೇಳ್ತಾರೆ ಏನಂತ
ಅದಲ್ಲ, ಅಸಹಕಾರ ಸರ್, ಸಭೆಯಲ್ಲಿ ಸಂಗೀತ ಸಂಯೋಜಕರು, ನಿರ್ದೇಶಕರ ಸಂಘ, ನಿರ್ಮಾಪಕರ ಸಂಘ ಇದೆ ಸರ್.
ಮಾತಾಡಿ. ಹೌದು ಸರ್,
ಬರೀ ಬರೀ ಮಾತಲ್ಲಿ ಹೇಳಿದಾರ ಅಥವಾ ಒಂದು ಲೆಟರ್ ಮುಖಾಂತರ ನಾವು ಅವರಿಗೆ ಅಸಹಕಾರ ಕೊಡ್ತೀವಿ? ಈಗ ಆಲ್ರೆಡಿ ಧರ್ಮ ಮತ್ತೆ ಮೇಡಮ್ ಅವ್ರು ಬಿಟ್ಟರು ಬರೀ ಯಾರು ಬಂದಿಲ್ಲ. ಹರಿಕೃಷ್ಣ ಅವ್ರು ಇರ್ಬೋದು, ಅರ್ಜುನ್ ಜನ್ಯ ಇರ್ಬೋದು, ಅಜನೀಶ್ ಲೋಕನಾಥ್, ರವಿ ಬಸ್ರೂರು, ಸಾಧು ಕೋಕಿಲ ಅವರು ಕೂಡ ಅಕಾಡೆಮಿಯಲ್ಲಿ ಇದ್ದಾರೆ. ಸೊ ಆದ್ರೂ ಕೂಡ ಅವ್ರು ಬಂದಿಲ್ಲ.
ಸಾಧು ಅವ್ರ ಮಾತಾಡಿದ್ವಿ ಸರ್, ನಾವು ಸಾಧು ಅವ್ರ
ಅವ್ರು ಅಸಹಕಾರ ತೋರಿಸ್ತಾರೆ ಅಂತ ಏನ್ ಗ್ಯಾರಂಟಿ?
ಈಗ ನಿನ್ನೆ ನಿನ್ನೆ ಈ ವಿಷಯವಾಗಿ
ಹತ್ರ ಮಾತಾಡಿದ್ವಿ.
ಅವ್ರು ಮಾತಾಡ್ಲಿ ಸಂಘದ ಅಧ್ಯಕ್ಷರು.
ನಮ್ಮ ಸಂಘದಲ್ಲಿ ಕರ್ನಾಟಕ ಫಿಲ್ಮ್ ಅಸೋಸಿಯೇಷನ್ ಪರವಾಗಿ
ಸರ್, ಧರ್ಮ ಸರ್, ಅಧ್ಯಕ್ಷರದ್ದು ಆಗ್ಬಿಡ್ಲಿ, ಕಂಪ್ಲೀಟ್ ಆಗಿ ಆಗಲ್ಲಿ.
ಸರಿ ಸರಿ ಅಲ್ಲ, ಅವ್ರು ಹೇಳ್ತಾ ಇದ್ದಕ್ಕೆ ನಾನು ಮಾಡಿ ಮಾಡಿ ಮಾತಾಡಿ.
ಆಡಿಯೋ ಸಿಗಲ್ಲ ಸರ್, ಆಡಿಯೋ ಸಿಗಲ್ಲ ಅಲ್ಲಿ, ಅವ್ರು ಮಾತಾಡಿದ್ದು ರೆಕಾರ್ಡ್ ಆಗಲ್ಲ
ಆ ಕೇಳಿ ಸರ್, ಕೇಳಿ ಸರ್, ಈಗ ತಾನೇ ಚರ್ಚೆ ಮಾಡಿದ್ವಿ ಸರ್.
ಅವ್ರ ಅಸಹಕಾರ ತೋರಿಸ್ತಾರೆ ಅನ್ನೋದಕ್ಕೆ ಏನ್ ಗ್ಯಾರಂಟಿ? ಅಲ್ಲ, ಸಭೆಗೆ ಬಂದಿಲ್ವಲ್ಲ ಸರ್?
ಅವರು ಆಲ್ರೆಡಿ ಫೋನಲ್ಲಿ ಮಾತಾಡ್ತೀವಿ ಸರ್, ಮಾತಾಡಿದ್ವಿ,
ಅವ್ರು ಮಾತಾಡ್ಕೊಂಡಿದ್ದಾರೆ ಮ್ಯೂಸಿಕ್ ಡೈರೆಕ್ಟರ್ಸ್.
ಸರ್. ಆಯ್ತು, ಇದಕ್ಕೆ ಈಗ ಸರ್ ಸರ್
ಕೊಡ್ತಾರೆ ಸರ್. ಇನ್ಮೇಲೆ ನಾವು ಪತ್ರ ಮುಖೇನ ಎಲ್ಲರಿಗೂ ಲೆಟರ್ ಕಳಿಸ್ತೀವಿ ಸರ್. ಈ ತರ ನಾವು ಅವಸರ ತೋರಿಸಿದ್ದೀವಿ ನಮ್ಮ ಇಂಡಸ್ಟ್ರಿಯಿಂದ, ನೀವು ಯಾರು ಅವ್ರನ್ನ ಎಂಟರ್ಟೈನ್ ಮಾಡಬೇಡಿ ಅಂತೇಳಿ ನಾವು ಎಲ್ಲರಿಗೂ ಲೆಟರ್ ಮುಖೇನ ಕಳಿಸ್ತೀವಿ
ಸರ್ ಈಗ ಕ್ಷಮೆ ಕೇಳಿದ್ರು ಕೂಡ ಅವರಿಗೆ ಮುಂದಿನ ದಿನಗಳಲ್ಲಿ ಅವಕಾಶ ಕೊಡಬಾರ್ದು ಅನ್ನೋ ಸಾಕಷ್ಟು ಜನರ ಆಕ್ರೋಶ ಆಗಿದೆ. ಮೊನ್ನೆ ಬಂದಂತ ಕನ್ನಡ ಪರ ಸಂಘಟನೆಯವರು ಅದೇ ಹೇಳಿದ್ರು, ಇದು ಕ್ಷಮಿಸುವಂತದ್ದಲ್ಲ, ಕ್ಷಮೆ ಕೇಳಿದ್ರು ಕೂಡ ಅವ್ರು ಬೇಡ, ನಮ್ಮ ಭಾಷೆಯಲ್ಲಿ ಇರೋರಿಗೆ ಆಡೋಕೆ ಅವಕಾಶ ಕೊಡಿ, ನಮ್ಮಲ್ಲಿ ಪ್ರತಿಭೆಗಳಿಲ್ವಾ ಅಂತಾರೆ. ಇದಕ್ಕೆ ನಿರ್ಧಾರ ಏನು?
ಸರ್. ಇಡೀ ಇಂಡಸ್ಟ್ರಿನೇ ಬೇಡ ಅಂದಾಗ ನಾವು ಖಂಡಿತ ಬೇಡ ಸರ್ ನಮ್ಗೆ ಅಂತವ್ರು ಬೇಕಾಗಿಲ್ಲ ಅಂತವ್ರು.
ಕರೆಸಿ ಅವರನ್ನ ಹಾಡು ಹೇಳ್ಸಿದ್ರೆ ಏನ್
ಇಲ್ಲ ಇಲ್ಲ, ಅಲ್ಲಲ್ಲಮ್ಮ, ನಾವು ಏನು
ಕ್ರಮ ತಗೊಂತಾರೆ.
ಯಾರಾದ್ರೂ ಕರೆಸಿ ಅವರನ್ನ ಹಾಡು ಹೇಳ್ಸಿದ್ರೆ ಏನ್ ಕ್ರಮ?
ಖಂಡಿತ ಕ್ರಮ ತಗೊಳ್ತೀವಮ್ಮ.
ಏನ್ ಕ್ರಮ ಅದಕ್ಕೆ?
ಅಲ್ಲಲ್ಲ, ಅಟ್ಲೀಸ್ಟ್ ನಮ್ಮಲ್ಲಿ ಇಲ್ಲಿ ಏನು ನಮ್ಮ ಏನ್ ಮೆಂಬರ್ಸ್ ಆಗಿರ್ತಾರೋ ಅವ್ರು ಯಾರು ಮಾಡಿದಾಗ ಅವ್ರಿಗೆ ನಾವು ಯಾವ ರೀತಿ ಕ್ರಮ ತಗೊಳ್ಳೋದು ಅನ್ನೋದು ಮುಂದಿನ ದಿನಗಳಲ್ಲಿ ನಾವು ನಿಮ್ಗೆ ತಿಳಿಸ್ತೀವಿ.
ಸರ್, ಮ್ಯೂಸಿಕ್ ಡೈರೆಕ್ಟರ್ ಅಸೋಸಿಯೇಷನ್ ಇಂದ ಅವರು ನಮ್ಮ ಸರ್ ಮಾತು.
ಮಾತು.
ಸರ್, ಈಗ ಒಂದೊಂದು ಇನ್ಸಿಡೆಂಟ್ ಆದಾಗ ಚಿತ್ರರಂಗಕ್ಕೆ ಯಾರು ಸಣ್ಣ ಕೆಲಸ ಮಾಡಿ ಬೇರೆ ಊರಿಂದ ಬಂದವರು ಅವ್ರ ನಂಬರ್, ಅವ್ರ ಡಾಟಾಗಳನ್ನೆಲ್ಲ ನೀವು ಇಟ್ಕೋಬೇಕು ಚೇಂಬರ್ ಅವರು.
ಖಂಡಿತ ಇದೆ ಸರ್. ಈಗ ಸ- ಸೌಲಭ್ಯ ಸಿಗ್ತಾ ಇಲ್ಲ ಸರ್, ಈಗ ಸಿಗ್ತಾ ಇಲ್ಲ ಸರ್.
ಚೇಂಬರ್ ಎಷ್ಟು ಗಟ್ಟಿ ಇದೆ ಅಂತ ಯೋಚನೆ ಆಗುತ್ತೆ.
ಅಲ್ಲಲ್ಲ, ಈ ಇನ್ಸಿಡೆಂಟ್ ಆದ್ಮೇಲೆ ಸರ್ ಸರ್ ಅದೆಲ್ಲ ಮಾತಾಡ್ಬೇಡಿ ಸರ್.
ತಾಕತ್ತಿಲ್ವಾ ಚೇಂಬರ್ಗೆ? ಇನ್ನೇನ್ ಹಂಗೆ ಬರುತ್ತೆ ಸರ್ ಅದು?
ಈ ಇನ್ಸಿಡೆಂಟ್ ಆದ್ಮೇಲೆ ಅಯ್ಯಪ್ಪ ಯಾರ ಕೈಗೂ ಸಿಗ್ತಾ ಇಲ್ಲ.
ಶಿವಣ್ಣ ಅವ್ರ ಮುಂದ್ಗಡೆ ಒಂದು ಬೇಡಿಕೆ ಇಟ್ರಿ, ಇಡೀ ಇಂಡಸ್ಟ್ರಿಗೆ ಒಂದೇ ಫಿಲ್ಮ್ ಚೇಂಬರ್ ಅಂತ ಅಂದ್ಬಿಟ್ಟು ಹೇಳಿದ್ರಿ. ಈಗ ಇಲ್ಲಿ ತನಕ ನೋಡ್ತಾ ಇದೀವಿ, ಒಂದು ಒಂದು ಘಟನೆಗೆ ಒಂದು ಹೋರಾಟಕ್ಕೆ ಯಾರು ಕೂಡ ಬರಲ್ಲ, ಕಲಾವಿದರು ಬರಲ್ಲ, ನಿರ್ದೇಶಕರು ಬರಲ್ಲ.
ಹೌದು.
ಎಷ್ಟು ದಿನ ಆಯ್ತು ಸರ್, ಅಷ್ಟು ವರ್ಷದಿಂದ ಬರ್ತಾನೆ ಇದೀವಿ. ಒಂದು ಹೋರಾಟಕ್ಕೆ ಯಾರು ಬಂದು ದನಿ ಸೇರಿಸ್ತಾರ, ಅವ್ರು ಒಗ್ಗೂಡ್ತಾರ? ಒಂದೂ ಇಲ್ಲ. ಎಷ್ಟೊಂದು ಪಡ್ಕೊಳ್ಳೋದು?
ಯಾವ ಸರ್? ಸರ್, ಕಾವೇರಿ ಹೋರಾಟ ಬಂದಾಗ ಬಂದಿಲ್ವ ಸರ್ ಎಲ್ಲರೂ?
ಸರ್, ಕಾವೇರಿ ವಿಚಾರ ತುಂಬಾ ದೊಡ್ಡ ವಿಚಾರ. ಅದನ್ನ ಇಲ್ಲಿ ಹೇಳಿ, ಇಂಡಸ್ಟ್ರಿ ಸಂಬಂಧಪಟ್ಟ
ಹಾ. ಇಂಡಸ್ಟ್ರಿ ಸಂಬಂಧಪಟ್ಟಾಗಲೂ ನಾವು ಕರೆದಾಗ ಎಲ್ಲರೂ ಬರ್ತಾ ಇದ್ದಾರೆ ಸರ್. ಸರ್, ನಾವು ಸಣ್ಣ ಹೆಲ್ತ್ ಹೆಲ್ತ್ ಕ್ಯಾಂಪ್ ಮಾಡಿದ್ವಿ, ಎಲ್ಲ ಕ್ಲೀನ್ ಆಗಿತ್ತು.
ಸರ್, ವಾಣಿಜ್ಯ ಮಂಡಳಿ ಏನೇ ಮಾಡ್ಲಿ ಕಲಾವಿದರ ಸಂಘ ನಮ್ಗೆ ಸಂಬಂಧನೇ ಇಲ್ಲ ಅನ್ನೋ ತರನೇ ಇರುತ್ತೆ ಸರ್.
ಇಲ್ಲ ಸರ್, ಸರ್, ನಾನು ಇದ್ರ ವಿಷಯವಾಗಿ ರಾಗ್ನೈನ್ ಅವ್ರ ಹತ್ರ, ದೊಡ್ಡಣ್ಣವ್ರ ಹತ್ರ ಮಾತಾಡಿದ್ವಿ.
ಎಲ್ಲ ಕಲಾವಿದರು ಬಂದಿದ್ರು.
ಇಷ್ಟಲ್ಲೇ ನಮ್ಮ ನಾಯಕ ನಟರೆಲ್ಲಾನು ಒಂದ್ ಕಡೆ ಒಂದ್ ಕಡೆ ಸೇರಿಸ್ತು ಅಂತಾನು ಹೇಳಿದ್ದಾರೆ.
For your kind information, ಆದಾಗ ಮಂಡ್ಯದಿಂದ ಅಂಬರೀಷ್ ಅಣ್ಣ ಎಡಗೈ ರಾಜೀನಾಮೆ ಬಿಸಾಕ್ಬಿಟ್ರು.
ಒಂದೇ ಟೈಮ್ ಸರ್ ನಡೆಯುತ್ತೆ ಸರ್.
ಅದು ಆಗ
ಕಲಾವಿದರ ಸಂಘ ಬರಲ್ಲ ಅನ್ನೋದು ಹೇಳ್ತಾರೆ.
ಇವಾಗ ಯಾರಿದ್ದಾರೆ ಸರ್? ಚಿತ್ರರಂಗದ ಪರವಾಗಿ ಮಾತಾಡೋದು
ಅಂಬರೀಷ್ ಅವ್ರ ಕಾಲದಲ್ಲಿ ಖಂಡಿತ ಇತ್ತು, ಒಪ್ಕೋತೀವಿ. ಈಗ ಆ ಒಗ್ಗಟ್ಟು ಇಂಡಸ್ಟ್ರಿ ಇಲ್ಲ ಒಪ್ಕೊಂಡಿದೆ.
ಸರ್, ಈಗಲೂ ಇದೆ. ಆ ತಪ್ಪು ತಿಳ್ಕೊಂಡಿದ್ರೆ ಈಗಲೂ ಇದೆ ಇಂಡಸ್ಟ್ರಿ ಸರ್. ಇಲ್ಲ ಅಂದ್ರೆ ಮೊನ್ನೆ ಎಲ್ಲ ಕರೆದಾಗ ಎಲ್ಲರೂ ಬಂದಿದ್ರಲ್ಲ ಸರ್.
ಸರ್,
ತಮ್ಮ ಮೀಡಿಯಾದಲ್ಲಿ ಹೇಳಿದ್ರ ಎಲ್ರು
ನಮ್ಮ ಹತ್ರ ಎಷ್ಟು ಬೈಕ್ಸ್ ಇದೆ, ಇಂಡಸ್ಟ್ರಿ ಒಗ್ಗಟ್ಟಿಲ್ಲ, ಚಿತ್ರೋದ್ಯಮ ಮುನ್ನಡೆಸೋರಿಲ್ಲ ಅಂತ.
ಇಲ್ಲ.
ಶಿವಣ್ಣ ಬಂದಿಲ್ರಾ?
ಹಾ. ಬಂದಿಲ್ವಾ? ಅವ್ರು ಬಂದಿಲ್ವಾ? ಮುರಳಿ ಬಂದಿಲ್ವಾ?
ವಿನೋದ್ ರಾಜು,
ವಿನೋದ್ ರಾಜ್ ಬಂದಿಲ್ವಾ? ಯಾರು?
ಸರ್, ಆ ಥರದ ಕಾರ್ಯಕ್ರಮ ಅಲ್ಲ ಸರ್. ಚಿತ್ರೋದ್ಯಮದ ಸ- ವಿಚಾರ
ಸರ್, ಇಷ್ಟಲ್ಲೇ ಎಲ್ಲಾರನ್ನ ಸೇರಿಸ್ತಾ ಇದ್ವಿ ಇದೇ ವಿಷಯಕ್ಕೆ. ಇನ್ನೊಂದಿನ ನಾವು ನಿಮ್ಮ ತಮ್ಮನ್ನೆಲ್ಲ ಆಹ್ವಾನ ಮಾಡ್ತೀವಿ, ಬನ್ನಿ. ಏನು ಅವರು ನೀವು ಏನು ಸಾರಿ ಹೇಳಿದ್ರೆ ಏನ್ ಮಾಡ್ಬೇಕು, ಸಾರಿ ಹೇಳ್ದೆ ಇದ್ರೆ ಏನ್ ಮಾಡ್ಬೇಕು ಅಂತ ಹೇಳಿದ್ರಲ್ಲ, ಅದನ್ನ ಚರ್ಚೆ ಮಾಡಿ ನಾವು ತೀರ್ಮಾನ
ಎಷ್ಟು ದಿನ ಚರ್ಚೆ ಮಾಡ್ತಾರೆ? ಇನ್ಸಿಡೆಂಟ್ ಆಗಿ ಎಷ್ಟು ದಿನ ಆಯ್ತು?
ಸರ್, ಇದೇ ವಾರದಲ್ಲಿ.
ಸರ್, ಎಲ್ಲ ಬಾಂಬೆಗೆ ಹೋಗಿದ್ರು.
ಯಾರು ಮರ್ಯಾದೆ ಕೊಟ್ಟು ಬರಲ್ಲ ನೀವು ಕರೆದಾಗ್ಲೇ ಇಂಡಸ್ಟ್ರಿಗೆ.
ಸರ್, ನಾವು ಇವತ್ತು ಯಾರು ಕರೆದಿಲ್ಲ.
ಸರ್, ನಿಮ್ಮ ಅಭಿಪ್ರಾಯ ಬ್ಯಾನ್ ಮಾಡ್ಬೇಕು ಅಥವಾ ಹಿಂಗೆ ಮುಂದುವರ್ಸ್ಬೇಕು ಸರ್?
ಮೇಡಮ್, ಒಂದು ತ್ರೀ ಫೋರ್ ಡೇಸ್ ಅಲ್ಲೇ ನಿಮ್ಗೆ ಅದನ್ನ ಹೇಳ್ತೀವಿ ಯಾವ ರೀತಿ ಮಾಡ್ಬೇಕಂತ.
ಸರ್, ಈಗ
ಸರ್, ಎಲ್ಲದಕ್ಕೂ ಒಂದು ಕ್ಷಮಾಪಣೆ ಅನ್ನೋದು ಇದ್ದೇ ಇರುತ್ತಲ್ವಾ, ಅದು ಕೇಳಿ.
ಸರ್, ಎರಡನೇ ವಿಡಿಯೋದಲ್ಲಿ ಕ್ಷಮಾಪಣೆ ಕೇಳಿದ್ದಲ್ವ, ಅವ್ರು ಯಾವ ರೀತಿ ಕೇಳಿದ್ದಾರೆ ಅಂತ ನಿಮಗೆ ಗೊತ್ತಿದೆ.
ಕ್ಷಮಾಪಣೆ ಕೇಳಿಲ್ಲ,
ಕೇಳಿಲ್ಲ, ಸಮರ್ಥನೆ ಮಾಡಿದ್ದಾರೆ ಅಷ್ಟೇ.
ಸಮರ್ಥನೆ ಮಾಡಿದ್ದಾರೆ.
ಅಲ್ಲೂ ಕೂಡ ಗೂಂಡಾಗಳು ಅಂತ ಹೇಳಿದ್ದಾರೆ.
ಅಲ್ಲ, ಸಮರ್ಥನೆ ಮಾಡಿದ್ದಾರೆ, ಯಾವುದೇ ರೀತಿಯ ಕ್ಷಮಾಪಣೆ ಕೇಳಿಲ್ಲ.
ನಿರ್ದೇಶಕ ಸಂಘ
ಸರ್, ಈಗ ಅವ್ರಿಗೆ ಕ್ಷಮೆ ಕೇಳಬೇಕು.
ನಿರ್ದೇಶಕ ಸಂಘ ಮಾತಾಡ್ತಾರೆ.
ಈಗ
ನಿರ್ದೇಶಕ ಸಂಘದ ಅಧ್ಯಕ್ಷರು ಮಾತಾಡಿ, ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ಅಸೋಸಿಯೇಷನ್.
ನಾನು ಒಂದೇ ನಿಮಿಷ ಕ್ಲಿಯರ್ ಮಾಡ್ತೀನಿ.
ಅವ್ರದ್ದು ಮುಗಿದೋಗಿದೆ.
ಇವತ್ತು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಎಲ್ಲರನ್ನು ಕರೆದು ಇದ್ರ ಬಗ್ಗೆ ಒಂದು ನಿರ್ಧಾರ ತೆಗೋಬೇಕು ಅಂತ ಕರೆದ್ರು. ಕರೆದು ಏನ್ ಮಾಡ್ಬೋದು ಅಂತ ಕೇಳಿದ್ರು. ನಮ್ದು ಒಂದೇ ನಿರ್ಧಾರ, ಕನ್ನಡಕ್ಕೆ, ಕನ್ನಡಿಗರಿಗೆ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅವಮಾನ ಆಗಿದೆ, ಈ ಕ್ಷಣದಿಂದಲೇ ಆ ತರನ ಬ್ಯಾನ್ ಮಾಡ್ಬೇಕು ಅಂತ ಕೇಳಿದೀವಿ ನಾವು. ನಾವು ಬೇಕಾದ್ರೆ ಎಲ್ಲರ ಸಹಿನ ಸಂಗ್ರಹ ಮಾಡಿ ವಾಣಿಜ್ಯ ಮಂಡಳಿಗೆ ಕೊಡ್ಲಿಕ್ಕೆ ನಾನು ರೆಡಿ ಇದ್ದೀನಿ. ದಯಮಾಡಿ ಅವ್ರು ಮಾಡಿದ್ದು ತಪ್ಪು, ಅವರಿಗೆ ಕನ್ನಡ ಚಿತ್ರರಂಗದಿಂದ ಅತಿಯಾದಂತ ಅವಕಾಶವನ್ನು ಕೊಟ್ಟಿದ್ದೀವಿ. ಇವತ್ತು ಕನ್ನಡಕ್ಕೇನೆ ಅವಮಾನ ಮಾಡ್ತಿದ್ದಾರೆ, ಕನ್ನಡ ಚಿತ್ರರಂಗಕ್ಕೆ ಅವಮಾನ ಆಗಿದೆ. ಆ ಕಾರಣದಿಂದ ಈ ಕ್ಷಣದಿಂದಲೇ ಅವ್ರನ್ನ ಬ್ಯಾನ್ ಮಾಡ್ಬೇಕು ಅಂತ ನಾನು ಕೇಳ್ಕೊಂಡಿದ್ದೀನಿ ಸರ್.
ವಿಶ್ವನಾಥ್ ಸರ್, ಈಗಾಗಲೇ ಹಾಡ್ಸಿರುವಂತ ಸಿನಿಮಾ ಟೀಮ್ಗಳಿಗೆ, ಡೈರೆಕ್ಟರ್ಗಳಿಗೆ ನೀವು ಹೆಂಗೆ ಕ್ರಮ ತಗೊಳಕ್ ಸಾಧ್ಯ ಇದೆ?
ಇಲ್ಲ, ಅದು ಈಗ ನಾವು ಏನಂದ್ರೆ ಚೇಂಬರ್ ಏನು ನಮ್ಮ
ಈಗ ಇಶ್ಯೂ ಆದಾಗ ಆಟೋಮೆಟಿಕ್ಲಿ ಅದ್ರ ಪ್ರಮೋಷನ್ ಬಳಸ್ಕೊತಾರೆ, ಮತ್ತೆ ಸಾಂಗ್ ರಿಲೀಸ್ ಮಾಡ್ತಾರೆ. ಅವ್ರಿಗೆ ಏನ್ ಹೇಳ್ತೀರಾ?
ಇಲ್ಲ ಇಲ್ಲ ಸರ್, ಮಾಡಕ್ ಬರಲ್ಲ ಅದು.
ಅದು ಹಂಗ್ ಬರಲ್ಲ. ಈಗ ಅದಕ್ಕೆ ಮುಂದಿನ ನಿರ್ಧಾರ ತಗೋತಾರೆ. ಬಟ್ ಈಗಿನಿಂದಲೇ ಆ ಆ್ಯಪ್ ಅನ್ನ ಬ್ಯಾನ್ ಮಾಡ್ತಾರೆ. ಆ ಆ್ಯಪ್ ಆಡುವಂಗಿಲ್ಲ, ಏನಿಲ್ಲ. ಆ ಧೈರ್ಯ ಇದೆ. ಇವಾಗ ವಾಣಿಜ್ಯ ಮಂಡಳಿಯವರು ಆ ತೀರ್ಮಾನ ತಗೊಳ್ತಾರೆ ಅನ್ನುವ ಧೈರ್ಯ ನಮ್ಗಿದೆ. ಅದಕ್ಕೋಸ್ಕರ ನಾವು ಬಂದಿದ್ದೀವಿ.
ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಸ್ ಅಸೋಸಿಯೇಷನ್ ಅಲ್ಲಿ ಮಾತಾಡ್ಕೊಂಡು ಬಂದು ಅವರು ಅದನ್ನೆಲ್ಲ ಒಪ್ಪಿಗೆ ಕೊಟ್ಟಿದ್ದಾರೆ.
ಸಂಗೀತ ನಿರ್ದೇಶಕರು ಆಡಿಯೋ ಸಂಸ್ಥೆಗಳು ಕಡೆಯಿಂದ ಕೂಡ ಒಂದು ಡಿಮ್ಯಾಂಡ್ ಇರುತ್ತೆ, ಗಾಯಕರಿದ್ರಷ್ಟೇ ನಾವು ಆ, ನಿಮ್ಮ ಆಡಿಯೋ ರೈಟ್ಸ್ ನ ತಗೋತೀವಿ ಅಂತ.
ಅದೆಲ್ಲ ಚರ್ಚೆ ಆಗಿದೆ.
ಆ, ಸಲಹೆಯನ್ನು ನೀವೀಗ ಆಡಿಯೋ ರೈಟ್ಸ್ ಆಡಿಯೋ
ಖಂಡಿತ ಸರ್, ಅದಕ್ಕೆ ಅವ್ರನ್ನೆಲ್ಲ ಕರೆಸ್ತಾ ಇದ್ವಿ, ಒಂದ್ ರೌಂಡ್ ಮಾತಾಡಿದ್ವಿ.
ಆಡಿಯೋ ಸಂಸ್ಥೆಗಳು ಸೋನು ನಿಗಮೇ ಬೇಕು,
ಈಗ ಲಹರಿ ವೇಲು ಅವರು ಓಪನ್ ಸ್ಟೇಜ್ ಅಲ್ಲಿ ಹೇಳಿದ್ದಾರೆ.
ಹಾ.
ಅದು ಬಿಟ್ಟು ಬೇರೆ ಆಡಿಯೋ ಸಂಸ್ಥೆಗಳು ಆ, ನೀವು ಕಾಂಟ್ಯಾಕ್ಟ್ ಮಾಡಿದಾಗ ಯಾವ ರೀತಿ ರಿಯಾಕ್ಟ್ ಮಾಡಿದ್ದಾರೆ?
ಖಂಡಿತ ಬರ್ತೀವಿ ಅಂತ ಹೇಳಿದಾರಮ್ಮ. ನಮ್ಮ ಧರ್ಮನೂ ಇದ್ರ ಜೊತೆಲಿ ಹಾ, ಭದ್ರಾಗಿರ್ತೀವಿ ಅಂತಾನೆ ಹೇಳಿದ್ದಾರೆ.
ಅದಕ್ಕೆ ನಾವು ಭದ್ರಾಗಿರ್ತೀವಿ.
ಏನ್ ಹೇಳಿದೆ ಸರ್?
ಅಲ್ಲ, ನೀವು ಏನು ತಗೊಳ್ತಿರೋ ತೀರ್ಮಾನ ಅದಕ್ಕೂ ಬದ್ಧವಾಗಿರ್ತೀವಿ ಅನ್ನೋ ಮಾತು ಅವರಿಂದ ಬಂದಿದೆ. ಈಗ ಇವ್ರು ಕೇಳಿದ್ದಾರೆ, ಆನ್ಲೈನ್ ಅಲ್ಲಿ ಮಾತಾಡ್ತಾರೆ ಧರ್ಮ ಅವರು, ಕೇಳಿ.
ಅಲ್ಲ, ಯಾರ ಅಲ್ಲ, ಒಂದ್ ನಿಮಿಷ.
ಈಗ ಫಸ್ಟ್
ಯಾರ ಹತ್ರ ಸಾಂಗ್ ಆಡಿಸ್ಬೇಕು ಮಾಡೋದು ಮು- ಮುಖ್ಯವಾಗಿ ನಿರ್ಮಾಪಕ ನಿರ್ದೇಶಕ ಡಿಸೈಡ್ ಮಾಡ್ತಾರೆ ಸರ್. ಕಂಪ್ನಿಯವ್ರ ಹತ್ರ ಆಮೇಲೆ ಹೋಗ್ತೀವಿ ಆಡಿಸಿದ್ಮೇಲೆ ಅವ್ರ ಹತ್ರ ನಾವು ಅವ್ರ ಹತ್ರ ಇವರು ಕೂಡ ಕರ್ಸಿ ನಾವು ಮಾತಾಡ್ತೀವಿ. ಫಸ್ಟ್ ಯಾಕಂದ್ರೆ ಮ್ಯೂಸಿಕ್ ಡೈರೆಕ್ಟರ್ ಅವ್ರು ಏನಾಗಿದೆ, ಅವ್ರ ಅಸೋಸಿಯೇಷನ್ ಏನ್ ಚರ್ಚೆ ಆಗಿದೆ ಅವ್ರು ಹೇಳ್ತಾರೆ ಅವ್ರು.
ಸರ್, ನೀವು ಸ್ವಲ್ಪ ಈ ಕಡೆ ಬನ್ನಿ ಸರ್.
ಬನ್ನಿ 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 ಬನ್ನಿ
ಅಷ್ಟೇ, ಅವ್ರು ಇನ್ನೊಂದ್ ಸ್ವಲ್ಪ
ಓಕೆ, ಫಸ್ಟ್ ನಿಮ್ ಕ್ವಶನ್ ನಾನು ಆನ್ಸರ್ ಮಾಡ್ತೀನಿ.
ಸ್ವಲ್ಪ ಜೋರಾಗಿ ಹೇಳಿ ಸರ್.
ಓಕೆ, ಫಸ್ಟ್ ನಾನು ನಿಮ್ ಕ್ವಶನ್ ಆನ್ಸರ್ ಮಾಡ್ತೀನಿ. ಬೇರೆ ಯಾರು ಬಂದಿಲ್ಲ ಇಲ್ಲಿ ಸಂಗೀತ ನಿರ್ದೇಶಕರು ಅಂತ ಒಂದು ಪ್ರಶ್ನೆ ಕೇಳಿದ್ರಿ ನೀವು.
ಹೌದು ಸರ್.
ಈ ವಿಷಯ ನಡೆದ್ಮೇಲೆ ನಾ ನಾ ಪ್ರವೀಣ್ ಸರ್ ಮತ್ತೆ ಅಧ್ಯಕ್ಷರು ನಮ್ಮ ಹತ್ರ ಮಾತಾಡಿ ಈ ತರ ನಡೆದಕ್ಕೆ ಇದಕ್ಕೆ ಯಾವ ತರ ಕ- ಕ್ರಮ ಕೈಗೊಳ್ಬೇಕಂತ ಕೇಳಿದಾಗ ಅವರು
ನಮ್ಮ ಅಸೋಸಿಯೇಷನ್ ನಾವೆಲ್ಲ ಹತ್ರನೂ ಡಿಸ್ಕಸ್ ಮಾಡಿ, ನಮ್ಮ ಅಧ್ಯಕ್ಷರು ಸಾಧು ಕೋಕಿಲ ಅವರು ಇದ್ರು, ಹರಿಕೃಷ್ಣ ಅವರು, ಅವರು ಸೇರಿದಂತೆ ಎಲ್ಲರ ಹತ್ರನೂ ಮಾತಾಡಿದೀವಿ ನಾವು. ಮಾತಾಡಿದ್ಮೇಲೆ ಇವತ್ತು ಎಲ್ಲರೂ ಬಂದ್ ಬರಕ್ ಆಗ್ಲಿಲ್ಲ. ಆದ್ರೆ ಅವ್ರನ್ನ ನಾನು ರೆಪ್ರೆಸೆಂಟ್ ಮಾಡಿ as a secretary of the association ನಾನು ಮಾತಾಡ್ತಾ ಇದ್ದೀನಿ. ನಾನು ಹೇಳ್ತಾ ಇರೋದು ಅವ್ರ ಹತ್ರ ಏನ್ ಡಿಸ್ಕಸ್ ಮಾಡಿ ಎಲ್ಲರ ಒಪಿನಿಯನ್ ಏನಿದೆ ಅದನ್ನ ಇಟ್ಕೊಂಡು ನಾನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಒಪಿನಿಯನ್ ಏನಂತಂದ್ರೆ, ಖಂಡಿತ ಕನ್ನಡಕ್ಕೆ ಅವಮಾನ ಮಾಡಿದವ್ರನ್ನ ನಾವು ಯಾವುದೇ ರೀತಿ ಪ್ರೋತ್ಸಾಹ ಮಾಡೋದು ತಪ್ಪು. ಬರೀ ನಮ್ಮ ಇಂಡಸ್ಟ್ರಿ ಅಲ್ಲ, ನಮ್ಮ ಕನ್ನಡ ಪ್ರೇಮಿಗಳು, ಕನ್ನಡ ಚಿತ್ರ ಪ್ರೇಮಿಗಳು ಅವರು ಕೂಡ ಯಾರು ಇದನ್ನ ಎನ್ಕರೇಜ್ ಮಾಡ್ಬೋದು. ಬರೀ ನಾವು ಅವ್ರಿಗೆ ನಾನ್ ಕೋಆಪರೇಷನ್ ಕೊಟ್ರೆ ಸಾಲದು, ಇಡೀ ಚಿತ್ರ ಚಿತ್ರರಂಗ ಜೊತೆಗೆ ಚಿತ್ರ ಪ್ರೇಮಿಗಳು ಎಲ್ಲ ಸೇರಿ ನಾನ್ ಕೋಆಪರೇಷನ್ ಮಾಡಬೇಕು. ಜೊತೆಗೆ ಅವರು ಹೇಳ್ದಂಗೆ ಒಂದು ಪಾಯಿಂಟ್ ಇದೆ, ಆಡಿಯೋ ಕಂಪನಿ ಅವರು ಪ್ರೆಷರ್ ಇರುತ್ತೆ. ಮತ್ತೆ ಸರ್ ಹೇಳ್ದಂಗೆ ಡೆಫಿನೆಟ್ಲಿ ಒಂದು ಸಾಂಗ್ ಯಾರು ಹಾಡ್ಬೇಕನ್ನೋದು ಡಿಸಿಷನ್ ಮೇನ್ಲಿ ನಾಲ್ಕು ಜನದಿರುತ್ತೆ. ಒಂದು ಸಾಂಗ್ ಕಂಪೋಸ್ ಆದ್ಮೇಲೆ ಪ್ರೊಡ್ಯೂಸರ್ ಡಿಸಿಷನ್ ಇರುತ್ತೆ, ಡೈರೆಕ್ಟರ್ ಡಿಸಿಷನ್ ಇರುತ್ತೆ, ಮ್ಯೂಸಿಕ್ ಡೈರೆಕ್ಟರ್ ಸೇರಿ ಒಂದು ಡಿಸಿಷನ್ ತಗೊಂಡಿರ್ತಾರೆ. ಇದೆಲ್ಲ ಆದ್ಮೇಲೆ ಆಡಿಯೋ ಕಂಪನಿ ಡಿಸಿಷನ್ ಇರುತ್ತೆ. ಸೊ ಬರೀ ನಾವು ಮಾತ್ರ ನಾನ್ ಕೋಆಪರೇಷನ್ ಅಂದ್ರೆ ಆಗಲ್ಲ, ಇದು ನಾವೆಲ್ಲ ಸೇರಿ ಒಟ್ಟಿಗೆ ಇದೊಂದು ಡಿಸಿಷನ್ ತಗೋಬೇಕು. ಅದನ್ನ ತಗೊಳ್ಳೋಣ ಅಂತ ನೀವು ಬರಕ್ಕೆ ಒಂದು ಹತ್ತು ನಿಮಿಷಕ್ಕೆ ಮುಂಚೆ ನಮ್ಮ ಇಲ್ಲಿ ಮೀಟಿಂಗ್ ನಡೆದ ನಡೆದಿದ್ರಲ್ಲಿ ನಾವುಗಳು ಅದನ್ನ ಡಿಸ್ಕಸ್ ಮಾಡಿದೀವಿ. ಆಮೇಲೆ ಜೊತೆಗೆ ನಮ್ಮ ವಾಣಿಜ್ಯ ಮಂಡಳಿ ಚೇಂಬರ್ ಕಡೆಯಿಂದ ಏನ್ ಫೈನಲ್ ಡಿಸಿಷನ್ ತಗೊಂತಾರೆ, ಅನ್ಕಂಡೀಷನಲ್ ಅಪಾಲಜಿ ಬರೋವರೆಗೂ ಸದ್ಯಕ್ಕೆ ನಾವು ಇವಾಗ ಅವರನ್ನ ನಾನ್ ಕೋಆಪರೇಷನ್ ಇದ್ರಲ್ಲಿ ಇರಬೇಕು ಅಂತ ಅಂದ್ಬಿಟ್ಟು ಡಿಸಿಷನ್ ತಗೊಂಡಿರೋದ್ರಿಂದ ನಮ್ಮ ಸಂಘದಿಂದ ಕಂಪ್ಲೀಟ್ ಕೋಆಪರೇಷನ್ ಇದರಲ್ಲಿ ಇರುತ್ತೆ.
ಸರ್, ಈಗ ನೀವು ಯಾವ್ಯಾವ ಮ್ಯೂಸಿಕ್ ಡೈರೆಕ್ಟರ್ ಹತ್ರ ಮಾತಾಡಿದ್ರಿ? ಸೊ ಮತ್ತೆ ಇದಕ್ಕೆ ಒಂದ್ ವೇಳೆ ಅಂದ್ರೆ ಕೆಲವರು ಇಲ್ಲ ನಮ್ಗೆ ಅವರೇ ಬೇಕು ಅನ್ನುವಂತ ವಿಚಾರದಲ್ಲಿದ್ರೆ ಅದಕ್ಕೆ ಯಾವ ರೀತಿ ನೆಕ್ಸ್ಟ್ ನಿಮ್ಮ ಸ್ಟೆಪ್?
ಇಲ್ಲಿ ನಾವು ನಿನ್ನೆ ಡಿಸ್ಕಸ್ ಮಾಡಿದ್ರಲ್ಲಿ almost about eighty five to ninety percent, ನಾನು ಬರೀ ಮ್ಯೂಸಿಕ್ ಡೈರೆಕ್ಷನ್ ಡೈರೆಕ್ಟರ್ಸ್ ಬಗ್ಗೆ ಮಾತಾಡ್ತಿಲ್ಲ, ನಮ್ಮ ಸಂಘದಲ್ಲಿ ಮ್ಯೂಸಿಕ್ ಡೈರೆಕ್ಟರ್ಸ್ ಇದ್ದಾರೆ, ಮ್ಯೂಸಿಷಿಯನ್ಸ್ ಇದ್ದಾರೆ, ಸಿಂಗರ್ಸ್ ಇದ್ದಾರೆ, ಎಲ್ಲರೂ ಇದ್ದಾರೆ. ಇದರಲ್ಲಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಯಾರಿದ್ದಾರೆ ಎಲ್ಲರೂ ಇದಕ್ಕೆ ಏನ್ ನಾವು ಅವ್ರಿಗೆ ನಾನ್ ಕೋಆಪರೇಷನ್ ಮಾಡ್ಬೇಕಂತ ಹೇಳ್ತಾ ಇದ್ರೆ ಅದಕ್ಕೆಲ್ಲ ಸಪೋರ್ಟ್ ಎಲ್ಲರದ್ದು ಇದೆ.
ಸರ್, ಈಗ ಅಂದ್ರೆ ಫಿಲ್ಮ್ ಚೇಂಬರ್ ಅದು ಯಾವಾಗ್ಲೂ ಅವ್ರ ಸಂಪರ್ಕ ಇರ್ತಾವ, ಬಾಂಬೆಲೆಲ್ಲ ಕೆಲಸ ಮಾಡ್ತಾರೆ. ಈ ವಿಚಾರವಾಗಿ ನಿಮ್ಮ ಮೂಲಕ ಫಿಲ್ಮ್ ಚೇಂಬರ್ ಅವರು ಸೋನು ನಿಗಮ್ ಹತ್ರ ಮಾತಾಡೋಕೆ ಏನಾದ್ರು ಮಾಡಕ್ಕಾಗಲ್ಲ?
ಈಗ ಸಿಗ್ತಾ ಇಲ್ಲ.
ಈಗ ಪ್ರಯತ್ನ ಮಾಡ್ಲತ್ತಲ್ಲ, ಪ್ರಯತ್ನ ಮಾಡಿದ್ದಾರೆ. ಅವರು ಸಂಪರ್ಕಕ್ಕೆ ಸಿಗಬಾರ್ದು ಅಂದಾಗ ಏನ್ ಮಾಡಕ್ಕಾಗತ್ತೆ? ಈಗ ಫಾರ್ ಎಕ್ಸಾಂಪಲ್ ನಾನ್ ನಾನು ಯಾರ ಕೈಗೂ ಸಿಗಬಾರ್ದು, ನಾನು ಏನ್ ಮಾಡ್ತೀನಿ, ಸ್ವಿಚ್ ಆಫ್ ಮಾಡ್ಕೊಂಡು ಕೂತ್ಕೋತೀನಿ. ಹಂಗ್ ಮಾಡಿದಾಗ ಯಾರು ಬಂದು ಕಾಂಟ್ಯಾಕ್ಟ್ ಮಾಡಕ್ಕಾಗತ್ತೆ ನನ್ನ?
ಈಗ ಇನ್ನೊಂದು ವಿಚಾರ ಕೇಳಿ ಬರ್ತಾ ಇದ್ವು ಅಂದ್ರೆ, ಸೋನು ನಿಗಮ್ ಹತ್ರ ಹಾಡ್ಸ್ಬೇಕು ಅಂದ್ರೆ ಐದ್ ದಿವಸ, ಒಂದ್ ವಾರ, ಒಂದು ತಿಂಗಳು ಕಾಯ್ಬೇಕು, ಬಾಂಬೆಗೆ ಹೋಗ್ಬೇಕು, ಈ ತರದೆಲ್ಲ ಅನುಭವಿಸಿದ್ದಾರೆ ನಿರ್ಮಾಪಕರೆಲ್ಲ. ಹೆಂಗ ಅವ್ರು ಹಾಡ್ಸೋ ಪ್ರೊಸೀಜರ್ ಹೆಂಗೆ?
ಅದು ಏನಂದ್ರೆ ಒಂದು ತಿಂಗಳು ಕೆಲಸ ಕೆಲಸದಲ್ಲಿ ಕಾಯ್ಬೇಕಾಗತ್ತೆ. ಅದು ಒಂದ್ಸಲಿ ನಿಜವಾಗ್ಲೂ ಒಂದು ರೀಸನ್ ಇರ್ಬೋದು. ಯಾಕಂತಂದ್ರೆ as a singer, as a performer ಅವ್ರು ಯಾವ್ದೋ ಒಂದು ಪ್ರೋಗ್ರಾಮ್ ಹೋಗಿರ್ಬೋದು, ಅದರಿಂದನೂ ಆಗುತ್ತೆ. ಅದು ನಾವು ಹೇಳಕ್ಕಾಗಲ್ಲ, ನಾವು ಕರೆದ ತಕ್ಷಣ ಅವ್ರು ಬಂದು ಹಾಡ್ಬೇಕು ಅಂತ ನಾವು ಕೇಳಕ್ಕೂ ಆಗಲ್ಲ. ಆದ್ರೆ ನಾನು ಇಂಥ ಟೈಮ್ ಬರ್ತೀನಿ ಅಂತ ಹೇಳಿ ಬರ್ದೆ ಒಂದ್ ಗಂಟೆ ಎರಡು ಗಂಟೆ ಹೆಚ್ಚು ಕಡಿಮೆ ಆಗೋ ಸಾಧ್ಯತೆಗಳಿರುತ್ತೆ, ಟ್ರಾಫಿಕ್ ಅಲ್ಲಿ ಆಗ್ಬೋದು. ಇದನ್ನ ಇದನ್ನ ಮೀರಿ ಕೆಲವು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಗಳಿಗೆ, ನಮ್ಮ ಪ್ರೊಡ್ಯೂಸರ್ಗಳು, ಡೈರೆಕ್ಟರ್ಗಳಲ್ಲಿ ಹೋಗಿ ಅನುಭವಿಸಿದ್ದಾರೆ. ಏಟ್ ಅವರ್ಸ್ ಟೆನ್ ಅವರ್ಸ್ ಕಾಯಿಸಿರೋ ಸಿಚುವೇಶನ್ ಕೂಡ ಇದೆ.
ಸೋನು ನಿಗಮ್ ಅವರಿಂದನೇ.
ಅಲ್ಲ, ಇದು ಆಗುತ್ತೆ. ಅಂದ್ರೆ ಬರೀ ಸೋನು ನಿಗಮ್ ಅಂತ ಹೇಳ್ತಾ ಇಲ್ಲ, ಬರೀ ಸೋನು ನಿಗಮ್ ಅಂತ ಹೇಳ್ತಾ ಇಲ್ಲ.
ಎಲ್ಲ ಯಾವುದೇ ಒಬ್ಬ ಟೆಕ್ನಿಷಿಯನ್ ಅಂತಲ್ಲ,
ಇದನ್ನ ನಾವು ಕಂಪೇರ್ ಮಾಡ್ಕೊಂಡ್ರೆ ನಮ್ಮಲ್ಲಿರೋ ಸಿಂಗರ್ಗಳು, ಅಂದ್ರೆ ನಮ್ಮ ಕನ್ನಡ ಸಿಂಗರ್ಗಳೇನಿದ್ದಾರೆ, ಪಾಪ ಅವ್ರು ಹನ್ನೆರಡು ಗಂಟೆ ಅಂತಂದ್ರೆ ಹನ್ನೊಂದುವರೆಗೆ ಬಂದು ಕಾಯ್ತಾ ಇರ್ತಾರೆ, ಸಾ ಮಾಡ್ತೀನಿ ಅಂತ.
ಎಲ್ರಿಗೂ ನಮಸ್ಕಾರ. ಸೋನು ನಿಗಮ್ ಅವರ ದುರ್ವರ್ತನೆ, ಹಾಗೇನೆ ಅವರು ಆಡಿದಂತ ಪದ ಬಳಕೆ, ಇವನ್ನೆಲ್ಲವನ್ನು ನೋಡಾದ ಮೇಲೆ ವಾಣಿಜ್ಯ ಮಂಡಳಿ ಮಾತೃ ಸಂಸ್ಥೆಯ ಅಧ್ಯಕ್ಷರು ಮತ್ತೆ ಎಲ್ಲ ಪದಾಧಿಕಾರಿಗಳು ಬಾಂಬೆಗೆ ಹೋಗಿದ್ರಿಂದ ಇವತ್ತು ತಡವಾಯಿತು. ಇವತ್ತಿನ ಈ ಮೀಟಿಂಗ್ ನ ಮಾಡಿ ಒಂದು ತೀರ್ಮಾನಕ್ಕೆ ಬಂದು ಎಲ್ಲ ಅಂಗಸಂಸ್ಥೆಯ ಮುಖ್ಯಸ್ಥರನ್ನ ಕರೆದು ಮಾತಾಡಿಸ್ಬಿಟ್ಟು ಆ ಒಂದು ತೀರ್ಮಾನಕ್ಕೆ ಬರೋದಕ್ಕೆ ತಡವಾಯಿತು ಅನ್ನೋದನ್ನ ತಾವು ನಮ್ಮ ಈ ಮೂಲಕ ಹೇಳ್ತಾ ಇದ್ದೀನಿ. ಹಾಗೇನೇ ಇವತ್ತು ಆ, ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಧರ್ಮ ಅವರು ಹೇಳಿದ್ರು, ಅವರೆಲ್ಲರ ಜೊತೆನಲ್ಲಿ ಒಕ್ಕರನ್ನ ಮಾತಾಡಿಕೊಂಡು ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಇನ್ನ ಸಂಘ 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 ಸಂಘಟನೆಗಳು, ಪ್ರತಿಯೊಂದು ಸಂಘಟನೆಯವರು ಕೂಡ ಕೊಟ್ಟಿರ್ತಕ್ಕಂಥ ಕಾಗದದಲ್ಲಿ ಅವರು ಬೇಷರತ್ತು ಕ್ಷಮಾಯಾಚನೆ ಕೇಳಿದ್ರು ಕೂಡ ಅವ್ರಿಗೆ ನೀವು ಅವಕಾಶ ಮಾಡಿಕೊಡ್ಬಾರ್ದು ಅಂತಕ್ಕಂಥದ್ದನ್ನ ಅವರು ಲಿಖಿತ ರೂಪದಲ್ಲೇ ಕೂಡ ನಮ್ಗೆ ಕೊಟ್ಟಿದ್ದಾರೆ.
ನಿಷೇಧ ಎಲ್ಲೇ ಬೇಕು
ನಿಷೇಧ ಏರ್ಲೇಬೇಕು, ಆತನ ಯಾವುದೇ ಕಾರಣಕ್ಕೂ ಬರಕ್ ಬಿಡಬಾರ್ದು ಅಂತ. ಇದಾದ ಮೇಲೆ ಇನ್ನೂ ಒಂದು ವಿಚಾರವನ್ನು ಕೊಟ್ಟಿದ್ದಾರೆ ನನಗೆ ಇವತ್ತು ಬೆಳಗ್ಗೆ. ಈಗ ಇದರಲ್ಲಿ ಎಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಆ, ಒಂದು ಸಂಘಟನೆಯವರು ಪ್ರತಿಭಟನೆ ಮಾಡೋ ಟೈಮಲ್ಲಿ ಅಲ್ಲಿಗೆ ನಮ್ಮಿಬ್ಬರನ್ನು ಕೂಡ ಕರೆದಿದ್ರು.
ನಡೀತಾ ಇದೆ.
ನಾವು ಹೋಗಕ್ ಸ್ವಲ್ಪ ತಡವಾಯ್ತು, ನಾನು ಹೋಗ್ಬಿಟ್ಟು ಬಂದೆ.
ಇಲ್ಲ ಇಲ್ಲ ಇಲ್ಲಿ ಇಷ್ಟು ಹೋಗೋಣ,
ಇದನ್ನ ಮುಗಿಸ್ಕೊಂಡು ಅಲ್ಲಿಗೆ ಹೋಗ್ಬೇಕು ಅಂತ ಹೋಗ್ಬಿಟ್ಟು ಬಂದಿದ್ದೀನಿ. ಅವ್ರು ಏನ್ ಹೇಳ್ತಾರೆ, ಒಂದು ಎಚ್ಚರಿಕೆ ಗಂಟೆಯನ್ನ ಎಲ್ಲ ಪ್ರತಿಯೊಂದು ಕಾಲೇಜು ಮತ್ತೆ ಈ ಸಂಘ ಸಂಸ್ಥೆಯವ್ರಿಗೂ ಕೂಡ ನೀವು ಕಾಗದ ಬರೀರಿ, ಯಾವುದೇ ಕಾರಣಕ್ಕೂ ಅವರು ಇಲ್ಲಿ ಹಾಡುಗಳು ಹೇಳೋದು ಬಿಟ್ಟು, ಚಿತ್ರಗಳಲ್ಲಿ ಹಾಡು ಹೇಳೋದನ್ನ ಬಿಟ್ಟು ಬೇರೆ ಇನ್ಯಾವುದೋ ಒಂದು ಇವೆಂಟ್ ಬಂದ್ರಲ್ಲ ಮೊನ್ನೆ, ಆ ತರ ಇವೆಂಟ್ಗಳಿಗೂ ಕೂಡ ಅವ್ರು ಬರಬಾರ್ದು ಅಂತಕ್ಕಂಥ ಒಂದು ಒತ್ತಡವನ್ನ ಕರೀಲೇಬಾರ್ದು ಅನ್ನೋದನ್ನ ನೀವು ಪೊಲೀಸ್ ಕಮಿಷನರ್ಗೆ ಒಂದು ಕಾಗದವನ್ನ ಕೊಟ್ಟು, ಹಾಗೆಯೇ ಸರ್ಕಾರಕ್ಕೂ ಕೂಡ ಒಂದು ಕಾಗದವನ್ನ ಕೊಟ್ಟು, ಎಷ್ಟೋ ಸಾರಿ ಸರ್ಕಾರದವರು ಕೂಡ ಕರೆದಿದ್ದಾರೆ ಕೆಲವು ಇವೆಂಟ್ಗಳಲ್ಲಿ, ಆ ಸರ್ಕಾರನೂ ಕೂಡ ಕರೆದಿದೆ.
ಕರೆ ಕರೀಲೇಬಾರ್ದು ಅಂತ. ಹೌದು ಹೌದು,
ಸರ್ಕಾರಕ್ಕೆ ಮನದಟ್ಟಾಗ ಹಾಗೆ ತಾವು ಕಾಗದವನ್ನ ಬರೆದು ಯಾವುದೇ ಕಾರಣಕ್ಕೂ ಅವರು ಕರ್ನಾಟಕದಲ್ಲಿ ಬರಬಾರ್ದು, ಸಿನಿಮಾಗಳಷ್ಟೇ ಅಲ್ಲ ಪ್ರೈವೇಟ್ ಈವೆಂಟ್ ಅಲ್ಲೂ ಕೂಡ ಅವರು ಹಾಡುಗಳನ್ನ ಹಾಡಿಸಬಾರ್ದು ಅನ್ನೋದನ್ನ ನಮ್ಮ ಮೇಲೆ ಒತ್ತಡ ತಂದಿದ್ದಾರೆ. ಸೊ ಆ ಒತ್ತಡಕ್ಕೆ ಇವತ್ತು ನಾವು ಅದೇ ಹೇಳ್ತಾ ತಡ ಆಯ್ತು, ಎಲ್ಲರನ್ನೂ ಕೂರಿಸ್ಕೊಂಡು ಮಾತಾಡ್ಕೊಂಡಿದ್ದೀವಿ. ಮತ್ತೆ ಹಾಗೇನೆ ಆಡಿಯೋ ಕಂಪನಿಯವರು ಆಡಿಯೋ ಕಂಪನಿಯವ್ರ ಜೊತೆಲೂ ಕೂಡ ಆಲ್ರೆಡಿ ಲಹರಿ ವೇಲು ಅವರು ಮಾತಾಡಿದ್ದಾರೆ. ಇನ್ನು ಬಹಳಷ್ಟು ಜನ ಆಡಿಯೋ ಕಂಪನಿಯವ್ರ ಜೊತೆಲೂ ಕೂಡ ಮಾತಾಡ್ತಾ ಇದ್ದೀವಿ. ಅವರು ನೀವು ಏನು ಅಂತಿಮವಾಗಿ ತೀರ್ಮಾನ ತಗೊಂತೀರೋ ಆ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ ಅಂತಕ್ಕಂಥದ್ದನ್ನ ದೂರವಾಣಿ ಮೂಲಕ ನಮ್ಮ ಕಾರ್ಯದರ್ಶಿಗಳು ಮತ್ತೆ ನಮ್ಮ ಅಧ್ಯಕ್ಷರ ಜೊತೆ ಮಾತಾಡಿದ್ದಾರೆ. ನನ್ನ ಜೊತೆಲೂ ಕೂಡ ತುಂಬಾ ಜನ ಮಾತಾಡಿದರು. ಸೊ ಇವತ್ತಿನ ತೀರ್ಮಾನದ ಪ್ರಕಾರ ಇನ್ನು ಯಾವುದೇ ಕಾರಣಕ್ಕೂ ಅವರು ಬೇಷರತ್ ಕ್ಷಮೆ ಕೇಳುವ ತನಕ ಯಾರೂ ಕೂಡ ಅವರ ಜೊತೆಯಲ್ಲಿ ಯಾವುದೇ ರೀತಿಯಾದಂತಹ ಸಂಪರ್ಕಗಳನ್ನು ಕೂಡ ಇಟ್ಕೊಳ್ಳಲ್ಲ. ಹಾಗೇನೆ ಮುಂದೆ ಅವರು ಬೇಷರತ್ ಕ್ಷಮೆ ಯಾಚನೆ ಮಾಡಾದ ಮೇಲೆ ಏನು ಅನ್ನೋ ಒಂದು ಪ್ರಶ್ನೆ ಬಂದ್ರೆ ಅದಕ್ಕೆ
ಉಮೇಶ್ ಸರ್, ಉಮೇಶ್ ಸರ್, ಇಲ್ಲಿ ತುಂಬಾ ಇಂಪಾರ್ಟೆಂಟ್ ವಿಷಯ ಇರೋದು, ಅವ್ರು ಕ್ಷಮೆ ಕೇಳ್ಬೇಕಾಗಿದ್ರೆ ಮೊನ್ನೆ ವಿಡಿಯೋದಲ್ಲಿ ಕೇಳಬೇಕಾಗಿತ್ತು. ಅಷ್ಟು ಅಂದ್ರೆ ಅವ್ರಿಗೆ ಜ್ಞಾನ ಇದ್ದಿದ್ರೆ. ಸೊ ಕೇಳಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಅವ್ರ ಅವಕಾಶ ಬೇಕು ಅನ್ನೋ ನಿಟ್ಟಿನಲ್ಲಿ ಕೇಳಿದ್ರೆ ಅದರಿಂದ ಲಾಭ ಆಗುತ್ತೆ.
ಒತ್ತಡ ಒತ್ತಡದ
ಒಂದ್ ಪಾಠ ಕಲಿಸ್ಬೇಕಲ್ವ ನೀವು?
ಅವ್ರಿಗೆ ಒತ್ತಡ
ಒತ್ತಡದ ತೀವ್ರತೆ ಒತ್ತಡದ ತೀವ್ರತೆ ಏನು ಬೇಕಾದ್ರೂ ಮಾಡಿಸುತ್ತೆ.
ಏನ್ ಒತ್ತಡ ಸರ್? ಸರ್, ನಾಲ್ಕು ಒಬ್ಬ ಮನುಷ್ಯನಿಗೆ ಒಂದ್ ನಿಮಿಷ ಎರಡ್ ನಿಮಿಷ ಒತ್ತಡ ಇರುತ್ತೆ, ನಾಲ್ಕು ದಿನ ಐದು ದಿವಸ ಒತ್ತಡ ಇರಲ್ಲ.
ಆಯ್ತು ಸರ್, ಈಗ ಒಂದು ತೀರ್ಮ ಇವತ್ತಿನ ಒಂದು ತೀರ್ಮಾನ ಒಂದು ಹಂತದ ತೀರ್ಮಾನ ಆಗಿದೆ ಸರ್.
ಅದನ್ನ ನೀವು ಕನ್ಸಿಡರ್ ಮಾಡ್ಲೇಬೇಕು ನೀವು. ಅಲ್ಲ, ಇದು ಒಂದು ಹಂತ ತೀರ್ಮಾನ ಅಂದ್ರೆ ಜಾರ್ ಜಾರ್ಕೊಳ್ಳೋ ರೀತಿ ತೀರ್ಮಾನ ಆಗುತ್ತಿದ್ದು.
ಮುಂದಿನ ದಿನಗಳಲ್ಲಿ ಏನ್ ಮಾಡ್ಬೇಕು ಅನ್ನೋದನ್ನ
ಅವ್ರು ಕ್ಷಮೆ ಕೇಳ್ತಾರೆ, ಯಾರೋ ಬೇಕಾಗಿರೋ ಇನ್ನೊಂದ್ಸರಿ
ಯಾವ ರೀತಿ
ಆಡಿಸ್ಲೇಬಾರ್ದು ಅನ್ನೋ ತೀರ್ಮಾನ.
ಹೇಳ್ತಾರೆ, ಮುಂದೆ ಬರ್ತಾರೆ.
ಏನ್ ಮಾಡ್ಬೇಕು ನಿಮ್ಮ ಉದ್ದೇಶ? ಏನ್ ಮಾಡ್ಬೇಕು ಈಗ ನಿಮ್ಮ ಉದ್ದೇಶ
ಸರ್, ಇರ್ಲಿ ಬಿಡಿ, ಬೇಡ
ಸರ್?
ಏನ್ ಹೇಳಿ ಅಟ್ಲೀಸ್ಟ್.
ನಾನ್
ಅವರಿಂದ ಇಂಡಸ್ಟ್ರಿ ನಡ್ಸಕ್ಕಾಗಲ್ಲ.
ಈಗ ನಾವು
ನೋಡಿ,
ಸರ್ ನೀವೇ ಕೇಳಿದ್ರಿ
ಈ ತೀರ್ಮಾನ ನಮ್ಮ ಉದ್ದೇಶ ಏನ್ ಹೇಳಿ?
ನಿರ್ಮಾಪಕರು
ನಮ್ಮ ಉದ್ದೇಶ ಇಷ್ಟೇ, ಕನ್ನಡಿಗರ ಆಕ್ರೋಶ ಏನಿದೆ ಅದಕ್ಕೆ ಸರಿಯಾಗಿ ಸ್ಪಂದಿಸಿ ಅಂತ.
ಸರ್, ಸರ್ ತಾವೇ
ಸರ್,
ಅದಕ್ಕೆ ತರ ನೀವು
ತಾವೇ ಕೇಳಿದ್ರಿ
ನಿರ್ ನಿರ್ಮಾಪಕರು
ಹೇಳ್ತಾ ಇರೋದು
ಏನಾಗಿದೆ, ಯಾವ ರೀತಿ
ಮಾತೃ ಸಂಸ್ಥೆ ತಗೊಳ್ತಕ್ಕಂಥ ತೀರ್ಮಾನವನ್ನ ಪ್ರತಿಯೊಬ್ಬರು ಪಾಲಿಸೇ ಪಾಲಿಸ್ತಾರೆ ಮುಂದಿನ ದಿನಗಳಲ್ಲಿ. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಕಲಾವಿದರುಗಳು ತುಂಬಾ ಚೆನ್ನಾಗಿ ಬೆಳ್ಕೊಂಡಿದ್ದಾರೆ. ನಿಮ್ಮ ಮಾಧ್ಯಮಗಳ ಮೂಲಕನೇ ಹೊಸ ಹೊಸ ಪ್ರತಿಭೆಗಳು ತುಂಬಾ ಹೈಪ್ ಆಗಿದ್ದಾವೆ. ನಾವು ಮ್ಯೂಸಿಕ್ ಡೈರೆಕ್ಟರ್ಗಳ ಜೊತೆ ಮಾತಾಡಿದಂತ ಸಂದರ್ಭದಲ್ಲಿ ಅವ್ರಿಗೆ ಈಕ್ವಲೆಂಟ್ ಇನ್ ಯಾರಿದ್ದಾರೆ ಅನ್ನತಕ್ಕಂಥದ್ದು ಶೋಧನೆನೂ ಆಲ್ರೆಡಿ ಒಂದು ವಾರದಿಂದ ನಡೀತಾ ಇದೆ. ಸೊ ಇದನ್ನ ಅವ್ರು ಹೇಳಿಲ್ಲ, ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ಸರ್,
ಯಾವುದೇ ಕಾರಣಕ್ಕೂ ಮಾಡಲ್ಲ.
ಸರ್, ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ ಇದ್ದೀರಾ, ಅದು ಯಾವಾಗ ಅಂತ?
ಕನ್ನಡ ಚಿತ್ರರಂಗಕ್ಕೆ ಮತ್ತೆ
ಮುಂದಿನ ದಿನಗಳಲ್ಲಿ ಅಂದ್ರೆ ಮೂರ್ ತಿಂಗಳಾದ್ರೂ ಆಗ್ಬೋದು, ಆರು ತಿಂಗಳಾದ್ರೂ ಆಗ್ಬೋದು, ಯಾವಾಗ?
ನಾಳೇನೂ ಆಗ್ಬೋದಲ್ಲ ಮುಂದಿನ ದಿನ ಅಂದ್ರೆ
As it is non cooperation madam.
ಅಮ್ಮ. ಇವಾಗ ನಾನ್ ಕೋಆಪರೇಷನ್ ಆಗಿದೆ
ಈಗಲೇ
ಎಲ್ಲರನ್ನೂ ಕರೆದು
ಸರ್, ಅಸಹಕಾರ ಸರಿ
ಅಲ್ಲ, ಈಗಲೇ
ಯಾವಾಗ?
ಸರ್, ಎಷ್ಟು ದಿನ ಅಂದ್ರೆ ನಾವು ಕೇಳ್ತಾ ಇರೋದಷ್ಟೇ.
ಮುಂದಿನ ದಿನಗಳಂದ್ರೆ ಯಾವಾಗ?
ನಾಳೆ ಒಂದು ವಿಡಿಯೋ ಮಾಡ್ತಾರೆ ಕ್ಷಮೆ ಕೇಳ್ತಾರೆ,
ಈಗಲೇ ಅಂತ ಹೇಳಿ.
ಏನಂತ
ನೀವು ಕೇಳ್ತೀರ ಕೇಳಿ ಸರ್.
ಸರ್ ಸರ್ ಜೀವನ ಪರ್ಯಂತ ಏನಕ್ಕೆ ಅಂದ್ರೆ ಇಲ್ಲಿ ಕನ್ನಡದ ಮತ್ತು ಚಿತ್ರರಂಗದ ಗೌರವ ಮುಖ್ಯನಾ ಅಥವಾ ಕ್ಷಮೆ ಮುಖ್ಯ?
ಈಗ ಪ್ರಶ್ನೆ ಏನ್ ಗೊತ್ತಾ? ಅಸಹಕಾರ ಸರಿ, ಎಷ್ಟು ದಿನ ಅನ್ನೋದು ಅದು ಮುಖ್ಯ. ನಾಳೆ
ಸರ್? ಅಂತ ಪರಿಸ್ಥಿತಿ ಬಂದ್ರೆ
ಸರಿ ಸರ್, ಈಗ ಕನ್ನ ಸರ್ ಕನ್ನಡ ಪರ
ಸರ್, ಪರಿಸ್ಥಿತಿ ಏನ್ ಸರ್? ಪರಿಸ್ಥಿತಿ ನಿರ್ಮಾಣ
ಸರ್ಕಾರ ಅನ್ನೋದು
ಸಂಘಟನೆಗಳು ಕ್ಲೀನ್ ಆಗಿ ಹೇಳಿದೆ,
ಆಗಿದೆಯಲ್ಲ
ಅಸಹಾಯಕಾರ
ಜೀವ ನಿಷೇಧ, ಜೀವನ ಪರ್ಯಂತ
ಕ್ಷಮೆ ಕೇಳಿದ್ರು ಕೂಡ ಅವ್ರಿಗೆ ಅವಕಾಶ ಕೊಡಬಾರ್ದು.
ಸರ್ಕಾರ.
ಉಮೇಶ್ ಸರ್?
ನಿಷೇಧ ಹಾಕಿ.
ಅವ್ರೊಬ್ಬರನ್ನ ಬಿಟ್ಟು ಕರ್ನಾಟಕದಲ್ಲಿ ಏನು ಮಾಡಕ್ಕಾಗಲ್ವಾ?
ಸರ್, ಒಂದ್ ಸೆಕೆಂಡ್. ಈಗ ಕೇಳ್ತೀವಿ
ಅಲ್ಲ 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 ಅಲ್ಲ
ಪರಿಸ್ಥಿತಿ ನಿರ್ಮಾಣ
ನಾವು, ಕ್ಷಮೆ
ಅಲ್ಲ
ಆಗುವ ಕ್ರಮ ಯಾಕೆ ಕೈಗೊಳ್ಳಲ್ಲ?
ಕೇಳ್ಬೇಕು ಅನ್ನೋದ ಅಥವಾ ಬ್ಯಾನ್ ಮಾಡ್ಬೇಕು ಅಂದ್ರೆ ಅಸಹಕಾರ ಕೊಡ್ಬೇಕು ಅಂತ. ಅಸಹಕಾರ ಅಂದ್ರೆ ಒಂದು ಅವಧಿಯನ್ನು ಕೊಡ್ಬೇಕು.
ಸರ್, ಸರ್ ದಯಮಾಡಿ ದಯಮಾಡಿ
ಇಲ್ಲಾಂದ್ರೆ ಅವ್ರ ಪಾಠ ಕೇಳಿದಂಗೆ ನಾಳೆ ಕ್ಷಮೆ ಕೇಳಿದ್ರೆ ಹಾ ನಾಳೆ
ಸುಮ್ಮನೆ ಈ ದಿನಕ್ಕೆ ಒಂದು ವಿಡಿಯೋ ಬಿಟ್ರೆ ಮುಗೀತಾ?
ದಯಮಾಡಿ ಸರ್ ಒಂದ್ ನಿಮಿಷ. ಅಸಹಕಾರ ಬಂದು ಬ್ಯಾನ್ ಅನ್ನೋದೇನು ಎಲ್ಲ ಒಂದೇ. ಆದ್ರೆ ಈ ಸ್ಥಳದಲ್ಲಿ ಕೂತಿರ್ತಕ್ಕಂಥವ್ರು ಬ್ಯಾನ್ ಅನ್ನೋ ಪದಗಳನ್ನ ಬಳಸೋದಕ್ಕೆ ಅಧಿಕಾರ ಇರ್ತಕ್ಕಂಥದ್ದು ಕಾನೂನಿಗೆ ಮಾತ್ರ. ಯಾವುದೇ ಒಬ್ಬ ಸಂಘಟನೆಗಾಗ್ಲಿ ಸಂಘ ಸಂಸ್ಥೆಗಳಿಗಾಗ್ಲಿ ಇಲ್ಲ.
ಸರ್, ಉಮೇಶ್ ಉಮೇಶ್ ಅಣ್ಣ, ಉಮೇಶ್ ಸರ್, ಒಂದ್ ನಿಮಿಷ
ದಯಮಾಡಿ ಕ್ಷಮಿಸಿ ಸರ್. ನಮ್ಮ ಅಸಹಕಾರ ಅಂದ್ರೆ it is nothing but ban ಅನ್ಕೊಳ್ಳಿ.
sir.
What is that?
ನೀವು ಬ್ಯಾನ್ Sir, ban ಅಸಹಕಾರ ಪ್ರಶ್ನೆ ಮುಗೀತು. ನೀವು ಅಸಹಕಾರ ತೋರಿಸಿ ಅದನ್ನ ಒಪ್ತೀವಿ.
ಹಾ ಹಾ ಹಾ
ನಮ್ಮ ಉದ್ದೇಶ ಇಷ್ಟೇನೆ. ಒಂದ್ ಕ್ಷಮೆ ಕೇಳ್ಬಿಟ್ರೆ ಹಂಗಾರೆ ಮತ್ತೆ ಏನ್ ಲಾಭ? ಮುಂದೆ ಇದನ್ನೆಲ್ಲ ಮಾಡಿದ್ರೆ
ಇಲ್ಲಮ್ಮ, ಅದನ್ನೇ ಡಿಸ್ಕಷನ್ ಮಾಡ್ತಾ ಇರ್ತಾರೆ.
ಅದನ್ನೇ ತೀರ್ಮಾನ ಮತ್ತೆ ಮತ್ತೆ ಇನ್ನೊಂದು ತೀರ್ಮಾನ ಮಾಡ್ತೀವಿ.
ಈಗ ಬ್ಯಾನ್ ಮಾಡಿ ತೀರ್ಮಾನ ತಗೋತೀವಿ.
ಈಗ ಎಲ್ಲಾ ರೆಕಾರ್ಡಿಂಗ್ ಕಂಪನಿಯವ್ರನ್ನೂ ಕೂಡ ಕರೆಸ್ತಾ ಇದೀವಿ.
ಸರ್, ಈಗ ಈಗ ಅದಕ್ಕೆ ಒಂದು
ಈಗ ತಾವೇನ್ ಕೇಳಿದ್ರಿ, ಬಹಳಷ್ಟು ಜನ ಮ್ಯೂಸಿಕ್ ಡೈರೆಕ್ಟರ್ಸ್ ಬಂದಿಲ್ಲ ಅಂತ ಹೇಳಿ ಕಾಲಾವಕಾಶ ಕೊಟ್ಟು ಅವ್ರನ್ನೂ ಎಲ್ಲಾರನ್ನೂ ಕರೆಸ್ತಾ ಇದೀವಿ.
ನಿರ್ಮಾಪಕರು ಕರೀತಾ ಇದ್ದೀವಿ.
ಹಾಗೇನೆ ಈಗ ರೆಡಿ ಆಗಿರ್ತಕ್ಕಂಥದ್ದನ್ನ ಏನ್ ಮಾಡ್ತೀರಿ ಅಂತ ಕೇಳಿದ್ರಲ್ಲ, ಅದಕ್ಕೂ ಕೂಡ ಒಂದು ಒಂದು ತಾರ್ಕಿಕ ಅಂತ್ಯವನ್ನ
ಬಂಕರ್
ಸರ್,
ಕಾಣಿಸ್ತೀವಿ.
ಅಲ್ಲಲ್ಲ, ಬಂಕರ್ ಅಲ್ಲ,
ಕಾಲಾವಕಾಶ ಇನ್ನೆಷ್ಟು ಬೇಕು? ಎಷ್ಟು ದಿವಸ
ಹೇಗೆ ಬೇಕು ಅವರು ಅಂತ
ಇಲ್ಲ ಇಲ್ಲ,
ಆ ಸಂಗೀತ ನಿರ್ದೇಶಕರು ದೂರ ಇಡಕ್ಕೆ ಏನ್ ಬೇಕೋ ಅದನ್ನ ಮಾಡ್ತೀವಿ ಸರ್.
ಮಾಡ್ತೀವಿ. ಯಾ
ಅಲ್ಲ, ಒತ್ತಡ ಹಾಕಿದಾರ?
ಯಾರು ಯಾರು ಮಾಡಿಲ್ಲ.
ಇಲ್ಲ, ಯಾರು
ಇದು ಊಹಾಪೋಹಗಳಿಗೆ
ಧರ್ಮ ಸರ್, ಕನ್ನಡಿಗರಿಗೆ ಯಾಕೆ
ಕಲ್ಪನೆಗಳಿಗೆ ಕಲ್ಪನೆಗಳಿಗೆ ಬೇಡ ಅಂತ.
ಕನ್ನಡ ಅವಕಾಶ ನೀವು ನೋಡಿದ್ರೆ, ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಅಲ್ಲಿ ನೋಡಿದ್ರೆ, ಮುಂಚೆ ಕಂಪೇರ್ ಮಾಡಿದ್ರೆ, ಯಾವಾಗ ನಾನು mid two thousand fifteen two thousand twenty compare ಮಾಡಿದ್ರೆ, ಇವಾಗ ಹೆಚ್ಚು ಆಕ್ಚುಲಿ ಕನ್ನಡಿಗರಿಗೆ ನಮ್ಮ ಅವಕಾಶ ಸಿಗ್ತಾ ಇದೆ.
ಹಾ, ಅವಕಾಶ ಕೊಡ್ತಾ ಇರೋದು. ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ಸ್ ಅವ್ರನ್ನ ಆಯ್ಕೆ ಮಾಡ್ತಾ ಇದ್ದಾರೆ.
ಬೇರೆ ಬೇರೆ ಅಲ್ವಾ?
ಅವಕ್ಕೆಲ್ಲ ಮೂಲ ಕಾರಣಭೂತಿಕರು ನೀವೇ ಮಾಧ್ಯಮದವರು. ಹೌದು ಅಲ್ಲ, ನಿಮ್ಮ ಮಾಧ್ಯಮದ ಮೂಲಕ ಹೊಸ ಹೊಸ ಇವರು ಯಾರು ಪ್ರತಿಭೆಗಳು ಹೊರಗಡೆ ಬರ್ತಾ ಇದಾವಲ್ಲ, ಸೊ ಅದಕ್ಕೆ ಮಾಧ್ಯಮದವ್ರಿಗೆ ಮೊದಲನೇದು thanks ಹೇಳ್ಬೇಕಾಗಿದೆ.
ಪ್ರತಿಭೆಗಳು ನೀವೇ ಬರ್ತಾ ಇದ್ರಲ್ಲ, ಎಲ್ಲ ಎಂಟರ್ಟೈನ್ಮೆಂಟ್ ಚಾನೆಲ್ ಇಂದ ತಾನೇ ಬರ್ತಿದ್ರು ಬಾಸ್.
ಜೀವನ ಪರ್ಯಂತ ಹಂಗೆ ಸರ್ ಘೋಷಣೆ ಮಾಡ್ಬಿಡಿ, ಜೀವನ ಪರ್ಯಂತ ಅಸಹಕಾರ.
ಜೀವನ ಪರ್ಯಂತ ಇರಲ್ವಾ ಸರ್ ಹಂಗಿದ್ರೆ?
ಏನು
ಅಲ್ಲ, ಇದು ಯಾವತ್ತೂ
ನಾಳೆ ನಾವಿರ್ತೀವೋ ಇಲ್ವೋ ಅನ್ನೋದನ್ನ ಹೇಳಕ್ಕಾಗಲ್ಲ ಮೇಡಮ್,
ಏ
ಸರ್ ಸರ್
ಜೀವನ ಪರ್ಯಂತ ಎಲ್ಲ ಮಾತಾಡಕ್ಕಾಗಲ್ಲ, ದಯಮಾಡಿ ಕ್ಷಮಿಸಿ.
ಸರ್, ಅಸಹಕಾರ ಅಂದ್ರೆ
ಉದ್ದೇಶ ಇರೋದಿಷ್ಟೇ ಸರ್, ಒಂದೇ ಮುಗಿಸಿ ಸರ್.
ಏನು
ಕೊನೆ ತನಕ ಅಂದ್ರೆ ಮುಂದಿನ ದಿನಗಳಲ್ಲಿ ಸೋನು ನಿಗಮ್ ಅವರು ಇಲ್ಲದೆ ಇದ್ರೆ ಕನ್ನಡದ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟು ಹಾರಿಸ್ಕೊತೀವಿ. ಅವ್ರ ಅಸಹಕಾರ ಯಾವತ್ತು ಮುಂದುವರಿಯುತ್ತೆ ಅನ್ನೋದು ಯಾಕೆ ತೀರ್ಮಾನ ತಗೊಳಕ್ ಆಗ್ತಾ ಇಲ್ಲ?
ಇಲ್ಲ, ನಾವು ಈ ವಾರದಲ್ಲಿ ಅದು ಒಂದು ತೀರ್ಮಾನಕ್ಕೆ ಬಂದೇ ಬರ್ತೀವಿ, ಅದನ್ನ ಮಾಡೇ ಮಾಡ್ತೀವಿ.
ಅಲ್ಲ ಸರಿ, ಈಗ ಏನ್ ನೀವು ಕಮಿಟ್
ಈ ಘಟನೆ ಮರೆಯೋರ್ಗು ಅಸಹಕಾರನ ಅಥವಾ ಮುಂದಿನ ದಿನಗಳವರೆಗೂ ಇದು ಮುಂದುವರಿಯುತ್ತೆ?
ಮರೆಯೋವರೆಗೂ ಅಂದ್ರೆ ಏನ್ ನೀವು ಬಿಡ್ತೀರಾ ಸರ್?
ಮಾಡ್ರಿ, ಮೂರು ವರ್ಷ ಮಾಡ್ರಿ.
ನೀವು ಬಿಡ್ತೀರಾ ಮರೆಯೋರು? ನಮ್ಮನ್ನ ನಾವು ಮಾಡ್ತೀವಿ, ನೀವು ಮರೆಯಲ್ಲ.
ಮರ್ಸ್ಬೇಡಿ, ಮರ್ಸ್ಬೇಡಿ ನಮಗೆ.
ಮರೆಸ್ಬೇಡಿ, ನಾವು ಮರೆಯಲ್ಲ.
ಈಗ ನೋಡಮ್ಮ, ಸೇರಿಲ್ವಲ್ಲ.
ಸರಿ ಸರ್, ಬುದ್ಧಿವಂತರು ತುಂಬಾ ಜನ ಇರ್ತಾರೆ, ಒಂದ್ ನಿಮಿಷದ ವಿಡಿಯೋ ಬಿಡ್ತಾನೆ ಕ್ಷಮೆ ಕೇಳಿದೆ ಅಂತ.
ಅದಕ್ಕೆ ಇವಾಗ ಹೇಳ್ಬೇಡಿ, ಜೀವನ ಪರ್ಯಂತ ಅಂತ ಹೇಳಿದ್ರೆ ಮುಂದುವರಿಯುತ್ತೆ ಸರ್.
ಏನ್ ಯೂಸ್ ನಿಮ್ದು?
ಅಂದ್ರೆ ಈ ವಾರದಲ್ಲಿ ಇನ್ನೊಂದು ಸಭೆ ಕರೆದು ಅಂತಿಮವಾಗಿ ಒಂದು ಅದಕ್ಕೆ ತಾರ್ಕಿಕ ಅಂತ್ಯವನ್ನ ಕಾಣಿಸ್ತೀವಿ ಅಂತ ಹೇಳ್ತಾರ. ಉದ್ದೇಶ ಏನು ಅಂದ್ರೆ ಅದೇ ತೀರ್ಮಾನಕ್ಕೆ ಬರ್ಬೇಕಾಗುತ್ತೆ.
ಹೌದು,
ಅಂದ್ರೆ ಕ್ವಶನ್ ಮಾರ್ಕ್ ಇಟ್ಕೊಂಡು ಸಭೆ
ನೀವು ಕ್ವಶನ್ ಮಾರ್ಕ್ ಹಾಕೊಳ್ಳಿ ಮೇಡಮ್, ಇಲ್ಲಾಂದ್ರೆ ಬ್ಲಾಂಕ್ ಬಿಟ್ಬಿಡಿ. ಅದು
ಏನ್ ಮಾಡ್ಕಲ್ಲ ಅವ್ರು ಬೇಕು ಅಂತ ನೀವ್ ಹೇಳ್ದಂಗೆ
ಇಲ್ಲ ಇಲ್ಲಪ್ಪ,
ಇಲ್ಲ, ಆ ಕಡೆನೂ
ಅದ ಆತರ ಅದೇ ಹೇಳಕ್ ಸಾಧ್ಯ ಇಲ್ಲ.
ಇಲ್ಲ.
ನೋಡೋಣ ಸರ್.
ಯಾರು ಅನಿವಾರ್ಯ ಇಲ್ಲ ಚಿತ್ರರಂಗಕ್ಕೆ, ಯಾರ ಅನಿವಾರ್ಯತೆನೂ ಇಲ್ಲ.
ಸರ್, ಅನಿವಾರ್ಯ ಇಲ್ಲ ಅನಿವಾರ್ಯ ಇಲ್ಲ ಅಂತ ನಿರ್ಧಾರ ಪಡಿಸಕ್ಕೆ ಏನ್ ಸಮಸ್ಯೆ ಅಂತ
ನಿರ್ಧಾರ ಇವಾಗ ಈ ವಾರದಲ್ಲಿ ಮಾಡ್ತೀವಿ ಅಂತ ಹೇಳಿದೀವಲ್ಲ, ಆಸ್ it is ಇವತ್ತು ತೀರ್ಮಾನ ತಗೊಂಡಿದ್ದೀವಿ, ಅಸಹಕಾರದ ನಿರ್ಧಾರ ಆಗಿದೆ.
ಯಾ ಇದೇ ಇದೇ ನಿರ್ಧಾರ ನಮ್ಮ, ಇನ್ಯಾವ ನಿರ್ಧಾರ? ಇದೇ ನಿರ್ಧಾರ ತಾನೆ.
ಹಾ, ಅವ್ರ ಲೈಫ್ ಪೂರ ಅವ್ರಿಗೆ
ಏನ್ ಹೇಳಿ ಸರ್, ಏನ್
ಈಗ
ಸರ್.
ಯಾರನ್ನ ಇನ್ವೈಟ್ ಮಾಡ್ತೀರಾ?
ಯಾವಾಗ ಮುಂದಿನ ಸಭೆಯಲ್ಲ ಆಡಿಯೋ ಕಂಪನಿಯವರು, ಮ್ಯೂಸಿಕ್ ಡೈರೆಕ್ಟರ್ಸ್, ನಿರ್ದೇಶಕರ ಸಂಘ, ನಿರ್ಮಾಪಕರ ಸಂಘ,
ರನ್ನಿಂಗ್ ರನ್ನಿಂಗ್ ಪ್ರೊಡ್ಯೂಸರ್ಸ್
ರನ್ನಿಂಗ್ ಪ್ರೊಡ್ಯೂಸರ್ಸ್ ಯಾರ್ಯಾರು ಇವಾಗೆಲ್ಲ ಮಾಡ್ತಾ ಇದ್ದಾರೆ ಅಷ್ಟೂ ಜನನು ಕರಿತೀವಿ.
ಇಲ್ಲಿ ಮಾತಾಡ್ತಾರೆ ತಪ್ಪು ತಿಳ್ಕೊಬೇಡಿ, ಇಲ್ಲಿ ಮಾತಾಡ್ತಾರೆ ತಪ್ಪು ತಿಳ್ಕೊಬೇಡಿ.
ಹಾ,
ಈಗ ಎಲ್ಲರೂ ನಮ್ಮ ಒಪಿನಿಯನ್ ಏನಾಗಿತ್ತು ಅದನ್ನ ಯಾಕೆ ಗಾಳಿ ತೂರ್ಬಿಟ್ರಿ, ಮತ್ತೆ ಕರೆದು ಯಾಕೆ?
ನೋಡಿ ಇಲ್ಲೇ
ಈ ಕ್ಷಣದಿಂದಲೇ ಬ್ಯಾನ್ ಆಗ್ಬೇಕು ಅಂತ ನಾವು ಹೇಳಿದ್ವಿ.
ಇಲ್ಲ ರೀ, ಅಸಾರ್ ಅಂತ ಹೇಳಿರೋದು.
ಅಸಹಕಾರ ಅಲ್ಲಲ್ಲ,
ನೀವಲ್ಲ ರೀ, ನಾವು ಹೇಳಿದ್ದು.
ಎಲ್ಲ ಅಭಿಪ್ರಾಯ ಇದೆ,
ನಮ್ಮ ನಮ್ಮ ಬೇಡಿಕೆ
ಹಾ ಎಲ್ಲ ಈಗ ಬಹಳ
ಎಲ್ಲ ಹೇಳಿದ್ರಲ್ಲ, ನೀವು ಯಾಕೆ ಅದನ್ನ ಕಡೆಗಣಿಸ್ತೀರಿ?
ಅವ್ರದ್ದು ನಿರ್ದೇಶಕರ
ಎಲ್ಲ ನಾವು ಅವ್ರನ್ನ ಎಲ್ಲರೂ ಗಣನೆಗೆ ತಗೋಬೇಕಲ್ಲ, ತಗೊಂಡು ಮಾಡೋಣ.
ತಿಳಿಸಿ ಸರ್.
ಡೆಫಿನೆಟ್.
ಇವತ್ತು ನಾವು ಇದನ್ನ ಹೀಗೆ ಗಾಳಿಗೆ ತೂರ್ಬಿಟ್ರೆ ನಮ್ಮ ನಮಗೆ ಇನ್ನಷ್ಟು ಅವಮಾನ ಎಲ್ಲರೂ ಮಾಡ್ತಾರೆ.
ಹಾ.
ಬಿಡಿ ಸರ್, ಈಗ ಅಲ್ಲಿ
ನಿಮ್ಮ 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 ಅಭಿಪ್ರಾಯ ಕರೆಕ್ಟ್ ಸರ್, ತಪ್ಪಿಲ್ಲ, ನೀವು ಮಾಡಿ.
ನಮ್ಮ ಹತ್ರ ಸಜೆಷನ್ ಕೇಳಿದ್ರಿ, ನೀವು ಆ ಮಾತನ್ನೆಲ್ಲ ಬಿಟ್ಟೆ ಬಿಟ್ರಿ.
ಆಯ್ತು, ನಿಮ್ಮ ಅಭಿಪ್ರಾಯ ಕರೆಕ್ಟ್ ಇದೆ ಬಿಡಿ.
ನಿಮ್ಮ ನಿಲುವು ಅದೇ ಸರ್, ಎರಡನೇ ಮಾತಿಲ್ಲ.
ಈಗ ನೀವು ಮಾಡ್ರಿ ಈಗ.
ಇನ್ನೇನಾದ್ರು ಕ್ವಶನ್ ಇದೆಯಮ್ಮ ಸರ್?
Thank you.
ಇನ್ ಯಾವ್ದಾರ ಕ್ವಶನ್ ಇದೆಯಾ?
ಕ್ವಶನ್ ಏನಿಲ್ಲ, ನಿರ್ದೇಶಕರ ಸಂಘ ಬ್ಯಾನ್ ಮಾಡಿ ಅಂತ ಹೇಳ್ತಾರೆ, ನೀವು ಮಾಡ್ತಾ ಇಲ್ಲ, ಇನ್ನೇನ್ ಕ್ವಶನ್ ಇದೆ?
ತಗೊಂಡು ಅಭಿಪ್ರಾಯ ತಗೊಂಡಿದ್ದೀವಿ, ತಗೊಂಡಿದ್ವಿ.
ಆಗ್ಲೇ ಹೇಳಿದ್ವಲ್ಲ ಸರ್.
ಒಂದು ನಮ್ದು ಅಭಿಪ್ರಾಯ ಅದೇ ಇದೆ, ನಮ್ಮ ವೈಯಕ್ತಿಕ ಅಭಿಪ್ರಾಯನೂ ಅದೇ ಇದೆ ಸರ್. ಸರ್ ನಮ್ಮ ಅಭಿಪ್ರಾಯನೂ ಕೂಡ ಅದೇ ಇದೆ, ನಮ್ಮ ಅಭಿಪ್ರಾಯನೂ ಅದೇ ಇದೆ. ಚೆಕಿಂಗ್
ಕೇಶವಮೂರ್ತಿ ಏನಾರು ಇದೆಯಾ?
ಸೋನು ನಿಗಮ್
ಸೌತ್ ಇಂಡಿಯಾ ಚೇಂಬರ್ ಲೆಟರ್ ಬರಿತೀವಿ ಅಂತ ಹೇಳ್ರಿ.
ಹೌದು ಸರ್, ಇಡೀ ಇಂಡಸ್ಟ್ರಿಗೆ ಲೆಟರ್ ಬರೀತೀವಿ ಸೌತ್ ಇಂಡಿಯಾಗೆ
ಸೌತ್ ಇಂಡಿಯಾ
ಬೇರೆ ಭಾಷೆಯ ಸಿನಿಮಾಗಳು ಕನ್ನಡದಲ್ಲಿ ಬಿಡ್ತೀರಾ?
ಸರ್.
ಅರ್ಥ ಆಗಿಲ್ಲ.
ಈಗ ನಾವು
ಸೋನು ನಿಗಮ್ ಬೇರೆ ಭಾಷೆಯಲ್ಲಿ ಆಡಿರ್ತಾರೆ ನೋಡಿ ಸರ್ ಸಾಂಗ್ಗಳು, ಆ ಚಿತ್ರದ ಆ ಒಂದು ಸಿನಿಮಾನ ಕರ್ನಾಟಕದಲ್ಲಿ ರಿಲೀಸ್ ಆಗೋದಕ್ಕೆ ಅವಕಾಶ ಕೊಡ್ತೀರಾ?
ಹಾ.
ಅದಕ್ಕಿನ್ನು ಅದ್ರ ಬಗ್ಗೆ ಚರ್ಚೆ ನಡೆದಿಲ್ಲ ಸರ್.
ಚರ್ಚೆ ನಡೆದಿಲ್ಲ.
ಅದಕ್ಕೆ ಏನ್ ಮಾಡ್ಬೇಕು ಅದನ್ನ ನಾವು ಫೈನಲ್ ಆಗಿ ಮಾತಾಡ್ತೀವಿ.
ಈಗ ಪ್ಯಾನ್ ಇಂಡಿಯಾ ಸಿನಿಮಾಗಳಂತ ಆಗುತ್ತೆ, ಪ್ಯಾನ್ ಇಂಡಿಯಾ ಸಿನಿಮಾಗಳಂತ ಆಗುತ್ತೆ. ನಮ್ಮಲ್ಲಿ ಕೆಲವು ಬುದ್ಧಿವಂತರು ಬೇರೆ ಲ್ಯಾಂಗ್ವೇಜ್ ಸಿನಿಮಾ ಇತ್ತು ಅಂತ ಬೇರೆ ಲ್ಯಾಂಗ್ವೇಜ್ ಹಾಡಿಸಿ ಅದನ್ನ ಕನ್ನಡ ಡಬ್ ಮಾಡಿ ರಿಲೀಸ್ ಮಾಡ್ತಾರೆ.
ಇಲ್ಲ, ಮಾಡಕ್ ಬರಲ್ಲ ಸರ್.
ಸತೀಶ್, ಸತೀಶ್, ನೀವೇ ಕ್ವಶನ್ ಕೇಳಿದ್ರಿ.
ಹಾ.
ಕನ್ನಡ ಕನ್ನಡದಲ್ಲಿ ಮಾಡೋದು ಓಕೆ, ಬೇರೆ ಭಾಷೆ ಅಷ್ಟೇ ಬಿಡ ಬಿಡಕ್ಕೆ ಯಾವ ರೀತಿ ಚರ್ಚೆ
ಇಲ್ಲಿ ಬರ್ಲಾಕ್ ಬೇರೆ ಹತ್ರ ಹಾಡಿಸ್ಕೊಂಡು ಬರ್ಲಿ ಬಿಡಿ.
ಮಾಡ್ಬೇಕಾಗುತ್ತೆ ಬೇರೆ
ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಹೇಳ್ಬಿಟ್ರೆ ಅದೇ ಪ್ಯಾನ್ ಇಂಡಿಯಾ ಸಿನಿಮಾ ಇದು.
ಸೌತ್ ಇಂಡಿಯಾಗೆ ಲೆಟರ್ ಬರೀತೀವಿ.
ಸೌತ್ ಇಂಡಿಯಾಗೆ ಲೆಟರ್ ಬರೀತೀವಿ, ಎಫ್ ಎಫ್ ಐಗೂ ಕಾಗದ ಬರೀತೀವಿ
ನಾವ್ ಹೇಳಿದೀವಲ್ಲ ಮಾಡಿಸಲ್ಲ ಅಂತ.
ಸರ್. ಫಿಲ್ಮ್
ನಾನು ನಾನು ನನ್ಗೆ ಇನ್ ಮುಂದೆ ಅವತ್ತು ಆಡ್ಸಲ್ಲ.
ನೋಡಿ, ಈಗ ನಮ್ಮ ನಮ್ಮ ನಿರ್ದೇಶಕರ ಸಂಘನೂ ಕೂಡ ತೀರ್ಮಾನ ತಗೊಂಡಿದೆ. ಹೌದು, ನಾವು ಇವತ್ತಿಂದ ಅವ್ರನ್ನ ಬ್ಯಾನ್ ಮಾಡ್ತೀವಿ ಅಂತ ಹೇಳಿ ಅಂತ. ನಿರ್ಮಾಪಕರ ಸಂಘ ವೈಯಕ್ತಿಕವಾಗಿ ನಿರ್ದೇಶಕರೇ ಬೇಡ ಅಂತ ನಾವೇನ್ ಸರ್ ಮಾಡಕ್ಕಾಗುತ್ತೆ? ಅವ್ರ ಜೊತೆ ನಾವಿರ್ತೀವಿ.
ಸರ್,
ಮತ್ತೆ ಸಭೆ ಯಾವಾಗ ಮಾಡ್ತೀರಿ?
ಈ ವಾರದಲ್ಲಿ
ನಿರ್ಮಾಪಕರ ಒಂದೇ ಅಭಿಪ್ರಾಯ ಆಗಿದೆ, ಅವ್ರನ್ನ ನಾವು ಆಡ್ಸೋದ್ ಬೇಡ ಅಂತ ಒಂದೇ ಅಭಿಪ್ರಾಯ ಆಗಿದೆ ಸದ್ಯಕ್ಕೆ. ಅದನ್ನ ನಿಮ್ ಮುಂದೆ ಹೇಳ್ತಾ ಇರೋದು.
ಆಗಲ್ಲ ಅನ್ನೋದು ಪಾಪ ಗೊತ್ತಿಲ್ಲ ಜನಕ್ಕೆ. ಬ್ಯಾನ್ ಅಂತ ವರ್ಡ್ ಯೂಸ್ ಮಾಡಲ್ಲ, ಬ್ಯಾನ್ ಬದಲು ಅಸಹಕಾರ ಅಷ್ಟೇ ಅಲ್ವಾ?
ಅದನ್ನ ಅಸಹಕಾರ, ಅದೇ ಅಸಹಕಾರ.
ಅಷ್ಟೇ. ಅವ್ರು ಅದನ್ನ ನಮ್ ಬಾಯಿಂದ ಬಿಡ್ಸಕ್ ಪ್ರಯತ್ನ ಪಡ್ತಾವ್ರ ಅಷ್ಟೇ.
ಈಗ
ಸತೀಶ್
ನಮ್ ಬಾಯಿ ಬಿಡ್ಸಕ್ ಪ್ರಯತ್ನ ಪಡ್ತಾ ಇದಾರೆ, ಏನ್ ಮಾಡೋಣ?
ಕಾನೂನು ಇದೆಯಮ್ಮ, ಕಾನೂನು.
ಏ
ಅರ್ಥ ಮಾಡ್ಕೋಬೇಕು.
ಅಲ್ಲ ಬಾ.
ಸರ್ ಸತೀಶ್ ಅವರೇ,
ಅದಕ್ಕೆ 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 ಅದು ಗೊತ್ತು ನಮ್ಗೆ.
ಈಗ ಎಂಟೈರ್ ನಮ್ಮ ಸೌತ್ ಇಂಡಿಯಾ ಏನಿದೆಯೋ, ಕೇರಳ,
ಕೇಶವ ಕೇಶವಮೂರ್ತಿ ಕೇಶವಮೂರ್ತಿ ಅಣ್ಣ,
ಏ ಆಂಧ್ರ, ಆಂಧ್ರ, ನಮ್ಮ ಸೌತ್ ಇಂಡಿಯಾಗೆ ಎಲ್ಲ ಚಾಂಬರ್ಗೆ ಲೆಟರ್ ಬರೀತಾ ಇದ್ವಿ.
ಕೇಶವಮೂರ್ತಿ ಅಣ್ಣ.
ಅವ್ರ ಕಡೆಯಿಂದ ನೀವೇನು ಇದು ಅಸಹಕಾರ ತೋರಿಸಿ ಅಂತ ಹೇಳಿ.
ಬ್ಯಾನ್ ಇಲ್ಲ, ಅಸಹಕಾರ.